ಮನದಾಗ ಮನಿ ಮಾಡಿ ಕುಂತಿ ಮರಿಲಾಕ ಹೊಸದಲ್ಲ ಪ್ರೀತಿ, ಮನದಾಗ ಮನಿ ಮಾಡಿ ಕುಂತಿ ಮರಿಲಾಕ ಹೊಸದಲ್ಲ ಪ್ರೀತಿ. ನೀ ನನ್ನ ಪಾತರಗಿತ್ತಿ ನಿನ್ನ ಹ್ಯಾಂಗ ನೆನಪಾರಲಿ, ನೀ ನನ್ನ ಪಾತರಗಿತ್ತಿ.
ಎಲ್ಲಿ ಹೋದ ಇವ? ಯಾಕಡೆ ಹೋಯ್ತ ಯವ್ವ ಇದ್ರ ಹೆಣ ಎತ್ತಲಿ. ಹೊಲ್ದಾಗ ಮೊಳಕಾಲ್ ಮಟ್ಟ ಕಸ ಎದ್ದೈತಿ, ಕೂಲಿದವ್ರಿಗೆ ಹೇಳಿ ಬಾ ಅಂದಿನಿ, ಎಲ್ಲಿ ಹೋಯ್ತೋ ಏನ್ ಸುದ್ದು. ಅದೊಂದು ಗುಡಿ ಮಾಡ್ಯಾನ, ಈಗ ಇಲ್ಲಿ ಬಿದ್ದ ನೋಡ ಅಲ್ಲ ಗುಡಿ ಬ.
ಹೆಣತಿ ಒಗಳ ಹಾಡ್ಯಾಕ ಕುಂತಿನಿ ರೊಟ್ಟಿ ಮಾಡಕ ಹೇಳ. ಕವಿ ಬಂದಿ ಬಾ, ಎಲ್ಲಿದ್ದ ಇಡ್ತಾನ?
ಏನ್ ಮಾಡ್ಲತ್ತಿದಿ ಇಲ್ಲಿ ಕೂತು?
ಈಗ ನೋಡಿ ಕರಗಳಿಗೆ ಈಗ ಇನ್ನಾಗ ಹುಲ್ ತಂದು ಕೊಯ್ದು ಹಾಕಿನಿ, ಈಗ ನೀರ್ ತಂದು ಈಗ ನಾ ಬಕೆಟ್ ಇಲ್ಲೇ ಇಟ್ಕೊಂಡ್ ಕೂತೀನಿ. ಬಂದಿ ಎಲ್ಲಿದ್ದ ಇಡ್ತಾನ ನೀ?
ಮತ್ತೆ ಮಕ್ಕೊಂದಿಯಲ್ಲ.
ಮತ್ ಇನ್ನೇ ಈಗರೆ ಬಂದಿನಿ ಬಿಸಿಲಾಗ ನೋಡೋದು ಬಿಸಿಲು ಎಟ್ಟಾಗ್ಯದ.
ಅಲ್ಲ ಕಬ್ನ್ಯಾಗ ಹುಲ್ಲು ಎತ್ತಾಗ್ಯದ, ನಿನ್ ಕೂಲಿದವ್ರಿಗೆ ಹೇಳ ಅಂದಿನಿ.
ಮತ್ ನಾ ಏನ್ ಮಾಡ್ಬೇಕು ಈಗ? ಅದೇ ಬಂದ್ ಮಾಡಿ ಕೂತಿಲ್ಲ ಇಲ್ಲಿ.
ಏನ್ ಮಾಡಿ ಕುಂದಿರ್ತಿ? ಬರೇ ಒಂದಿರ್ ತರ್ತಿ, ತಂದ್ ಹಾಕ್ತಿ, ಅದಕ್ ಮೊಬೈಲ್ ಹಿಡ್ಕೊಂಡ್ ಹಾಡ ಹಾಡ್ಕೋತ ಮಕ್ಕೊಂಡ್ಬಿಡ್ತಿ.
ಈಗ ನೋಡೋಣ ಯಾಕನ ವರ್ಕ್ ಆಗಲ್ಲ ಅಂದ್ರೆ ಮತ್ತೆ ಡಿಸ್ಪ್ಲೇ ಹೋಗ್ಲತ್ತ ನೋಡಿ ಹ್ಯಾಂಗ ಮಾಡ್ತೀನಿ.
ಏ ಮತ್ತೊಂದ್ ತರನ ಐಫೋನ್. ಹಾ,
ನೋಡ್ ಇದೇ ಎಟ್ ಬಾರಿ ಅದ ಫೋನ ಐಫೋನ್ ತರಲು ಕುನಿತ್ತಳಪ್ಪ. ಎಲ್ಲಿ ಬಂದ ತಂದೆ ನಿಮ್ಮ ಅಪ್ಪ ನಿಮ್ಮ ಅವ್ವಪ್ಪನ ಮನಿದಿಂದ ಅಕ್ಕ
2 ದಿನ ಆಯ್ತು ಮಳಿ ಆಗಿಲ್ಲ, ಬರು ಬಿದ್ದದ. ಕೂಲಿದವ್ರಿಗೆ ಹೇಳ್ಬಾ ಅಂದಿನಿ, ಏನ್ ಮಾಡ್ದಿ?
ಕೂಲಿಯರಿಗೆ ಹೇಳ್ ಹೋಗ್ತೀನಲ್ಲ ಈಗ.
ಇನ್ನ ಹೋತಿ.
ನಾವು ಅಡಿಗೆ ಏನ್ ಮಾಡಿದ್ವಿ ಈಗ? ಏನ್ರಿ ಒಂದ್ ಸ್ವಲ್ಪ ಪಲ್ಯ ಗಿಲ್ಯ ಮಾಡಿದಿಲ್ಲ ಮಧ್ಯಾಹ್ನ? ಈಗ ಹೈರಾಣಾಗಿ ಬಂದಿನಿ ಜರ ವಿಚಾರ ಮಾಡಿದ್ರ ಏನ್ ನೀನು ಏಟ್ ದುಡಿಸ್ಕೋತೀಯ ನೀನು ಏನ್ ತಗೋ ನಡಿ ಎಲ್ಲ ತಗೋ ನಡಿ
ಏ ನನ್ನ ಕರ್ಮ, ಇದ್ರ ಮಾರ್ಯಾಗ ಮಣ್ ಹಾಕ್ಲಿ, ಇದ್ರ ಹೆದ್ಯಾಗ ಚಜ್ಜಿ ಬಿತ್ಲಿ.
ತಗೋ ನಡಿ
ನಿಮ್ಮ ಅವ್ವ ಏನ್ ನನ್ ಕಡೆ ಕಾಲ್ ಮಾಡಿ ಹಡ್ದಿಳ?
ಸುಮ್ಮನೆ ನಡಿ ನೀ ತಗೊಂಡ್ ಗಾಪ ಈಗ ನಾ ಎಲ್ಲ ಹೊಂಟೀನಿ ಈಗ ಕೂಲಿಯವ್ರಿಗೆ ಹೇಳಿ ಬರ್ತೀನಿ ಹೋಗಿ. ಎಷ್ಟ್ ಮಂದಿಗೆ ಹೇಳಂದಿ?
4 ಮಂದಿಗೆ ಹೇಳು ಸಾಕು.
ನಾಲ್ಕೇ ಮಂದಿಗೆ?
4 ಮಂದಿಗೆ ಹೇಳು, ನೀವು ಬಿರ್ತಿ 5 ಮಂದಿ ಆತಿರ್ ತೆಗಿಯಾಕತ್ರಿ ಬೇಡ.
ನಾ ಯಾವ್ದಕ್ಕಿರ್ಲಿ, ನಾ ಸುಮ್ ಹಿಂದಿರವ್ ನೋಡು. ನಾ ನನಗೆ ಎಲ್ರಿ ನೀ ಕಸ ಪೀಸ ತೆಗಿ ಅಂದ್ರ ನಾ ಆಗಲ್ಲ ನೋಡ್, ನನಗೆ ಹೇಳ್ತೀನಿ.
ಈಗ 4 ಮಂದಿ ಕೂಲಿದವ್ರಿಗೆ ಹೇಳಲಕ್ಕ ನೀ ಕರೆ ಏನ್ ಹೇಳ್ತೀನ?
ಸುಮ್ಮನೆ ನಂಗೆ
ನೀ ಹೊಟ್ಟೆ ಕೂಲಿದವ್ರು ಬಂದಾಗ ಹಾಡ ಹಾಡ್ಕೋತ ನಿಂದ್ರದಿಲ್ಲ, ನಿಂದೆ ನೋಡ್ಕೋತ ಕುಂದಿರ್ತಾರ, ಅವ್ರ್ ಕಸನ ತೆಗಿಯಲ್ ಹೊಟ್ಟೆ.
ನಾ ಇರ್ತೀನಿ, ಗಪ್ಪಗೆ ಇರ್ತೀನಿ, ನೀ ಏನು ಟೆನ್ಷನ್ ತಗೋಕೋಬೇಡ. ನಾ ದೂರಿಂದ ದೂರೇ ಇರ್ತೀನಿ, ಆದ್ರ ಅವ್ರಿಗೆ ಕಸ ತೆಗಿಲಿ ಒಟ್ಟು ನೀ ತಗಸ್ಕೋ, ನೀ ಅವ್ರಿಗೆ ಏನ್ರಿ ಸಂಭಾಳಿಸಿ ಏನ್ರಿ ಮೇಂಟೈನ್ ಮಾಡ್ಕರಿ ಸಂಭಾಳಿಸಿ ಅಂತ. ಈಗ ಅಡಿಗೆ ಏನದ ಹೇಳು ಬೇಡ.
ಎಲ್ಲೆತ್ರ ಅಡಿಗೆ ಊರಾಗ ಹೋಗಿ ಕೂಲಿದವ್ರಿಗೆ ಹೇಳ್ಬಾ, ನಾ ಮಾಡ್ತೀನಿ ಬರೋದ್ರಾಗ.
ನಡಿ ನಡಿ ಬರ್ತೀನಿ ನಡಿ
ಮತ್ತ ಹಾಡ್ಕೋತ ಕೂತಿ.
ನಡಿ ಬರ್ತೀನಿ. ಲವ್ ಆತೋ ಲಪಡಾತೋ ಮೊನ್ನೆ ಆಕಿ ಕರೆದಾಳೋ. ನಡಿ ನೀ ಇದೊಂದು ಬಂದು ಹೊಯ್ಕೊಂಡ್ ಹೋಯ್ತಲ್ಲ, ಹೋಗ ಮೀನ್ ಮನೆ ಕಡೆಗೆ ಹೋಗಿ ಕೂಲಿಯವ್ರಿಗೆ ಹೇಳಿ ನೀವು ಕಿಟ್ಟು ಇಲ್ಲೇ ಬಿಟ್ಟು ಇಟ್ಟು ಇಲ್ಲೇ ಇಟ್ಟಿದ್ರೆ ಹೋಗ್ಬಿಡ ಮತ್ತಿನ ಮನೆ ಕಡೆಗೆ. ನಡಿಯಪ್ಪ ನಡ್ರಿ ಬರ್ತೀನಿ ಹೋಗಿ.
ಯವ್ವ ಸಂಗಕ್ಕ, ಇವತ್ ಮುಂಜಾನೆ ಎದ್ದೆ ಎದ್ದೆ ಒಟ್ಟ ಕೆಲ್ಸನೇ ಬರ್ಲಾಗ್ಯಾವ ನೋಡವ್ವ.
ಏನ್ ಯವ್ವ? ಹ್ಮ್ ಯವ್ವ, ನಮ್ ಕೆಲ್ಸ ಇಲ್ಲ ಏನಿಲ್ಲ, ಸುಮ್ ಕೂತಿದೆ ನೋಡು. ಯಾರೆಲ್ಲ ಮಳಿರೇ ಬರ್ಲಾಗ್ಯದ ಏನಿಲ್ಲ, ಕೆಲ್ಸಕ್ಕರ ಹತ್ತ ಇಲ್ಲ ತನ ಒಂದ್ ಬಿ ಹತ್ತಲ್ಲ ಆಗ್ಯಾವ.
ಏನ್ ಮಾಡ್ತೀವ, ನಾ ಮನೆಗೆ ಬರೋ ಚಲೋ ಅಲ್ಲಿ ಅನಸ್ತು.
ಹ್ಮ್.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ. ಯಪ್ಪ ಅಕ್ಕಾರ ಇಲ್ಲೇ ಕೂತೀರಿ?
ಹ್ಞೂ ರೀ, ಯಾಕ್ರಿ?
ಏನಿಲ್ರಿ, ಕೆಲ್ಸಿಗೆ ಬರ್ತೀರೇನ್ರಿ 2 ದಿನ?
ಏನ್ ಮಾಡತ್ತದಾರಿ?
ಕಬ್ಬಿನಾಗ ತುಪ್ಪದ ಬೆಳದ್ರಿ ಹುಲ್ಲ.
ಏನ್ರಿ?
ಹುಲ್ಲ.
ಹಾ, ಬರ್ರ ಬರ್ರ.
ನಿಮಗೆ ಕೆಲಸ ಇಲ್ಲ ಏನು?
ಬರ್ತಾರ.
ಆ
ಬರ್ತೇವ್ರಿ.
ಬರ್ತಾರಿ.
ಕಲ್ಲವ ಕೇಳಕ್ಕೆ ನಿಂಗವ, ನಿಂಗವ ಕೆಳ ಸಂಗವ, ಮದುವೆ ಒಂದಾಗೈತಿ.
ಯಾಕ್ ಮಾಡತ್ತೀರಿ ನಿಮ್ಮ ಹಾಡ?
ಈ ಪಗಾರ ಎಟ್ ಹೇಳ್ರಿ.
ಬಗಾರ.
ನೀವ್ ಎರಡ್ ಕೊಡ್ತಾರ ಎರಡ್ ತೋತೇರ್ ನಾವು.
ಆ ಎಟ್ ಎಟ್ ಪಗಾರ ಹೇಳ್ರಿ ನಿಮ್ಮದು. ಮತ್ತ ಅಲ್ಲಿ ಹೋಗಿ ಮತ್ ನಾನು ಹೆಂಡತಿ ಮುಂದೆ ನೀವು ಎಲ್ಲಿ ಆಟ್ ಹೇಳಿ ಮುಗಿಸ್ಕೊಂಬಂದನ, ಇಟ್ ಹೇಳಿ ಮುಗಿಸ್ಕೊಂಬಂದನ, ಎಲ್ಲಿ ನನ್ನ ಹೆಂಡತಿ ಕಾಡೋದಿಲ್ಲ ಅಲ್ಲಿ.
ತಿನ್ಸೇರಿ.
ಆ ತಿನ್ಸೇ ಇಲ್ಲ.
ತಿನ್ಸೇರಿ.
ಅಯ್ಯ, ಚಂತರ ಕೆಲಸ ಮಾಡಿ ತಿನ್ಸ ತೋತೇನು?
ತಿನ್ಸೇರಿ.
ಅಡಿಸೆ ನೋಡ್ದ, ಅಡಿಸೆ ಅಡಿಸೆ.
ನೀ ಯಾರ ಆ ಕಡೆ ನಡ್ರಿ, ಆ ಕಡೆ ಅಕ್ಕವ್ರ ಮುಂದ್ ಕೇಳಮ್ರಿ ಎಲ್ಲ ಪಗಾರ.
ಹಾ
ಅಕ್ಕವ್ರ ಮುಂದ್ ಕೇಳ್ತೇವ್ರಿ.
ಕೂಲಿ ಪಗಾರ ಎಟ್ ಕೊಡ್ತಾರ ಅಟ್ ಕೊಡ್ರಿ.
ನಾ ಮುಗಿಸ್ಕೊಂಡ್ ಹೋಗ್ಲಕತ್ತೀನಲ್ರಿ, ನಿಮ್ಗೇನ್ ಮಾಡೋದ? ನೀವು ಬಂದ್ ಕರೆ ಕಸ ತೆಗಿಕತ್ರಿ ಬರ್ರಿ. ಹಾ ಬರ್ತೀರಿ ನಾಳೆಗೆ?
ಆ ಹಂಗೆ ಹೋತಿ ಖಾಲಿನೇ.
ನಾಳೆಗ್ ಬರ್ರಿ, ನಾಳೆ ಮುಂಜಾನೆ. ಈಗ ಎಲ್ಲಿ ಹೊತ್ ಮನಿಗೆ ಬಂದು ನಿಮಗೆ ಎಲ್ಲಿ ಕೂಲಿ ಕೊಡಮ್ಮ? ನಾಳೆ ಮುಂಜಾನೆ ದೌಡ್ ಬರ್ರಿ.
ಆ ಅಯ್ಯ ಬರ್ತೀನಿ ನಡ್ರಿ ಏನಮ್ಮ.
ಈಗ ಎಲ್ಲಿ ಬಂದ್ ಏನ್ ಮಾಡ್ತೇ ಅವ್ವ? ನಾನು ಹೆಂಡತಿ ಕೈಲಿ ನನಗೆ ಹೊಳಿಸಿಡ್ತೇನು? ಹೋಗತ್ತಾಗ ಹಾಳಾಗ್ ಹೋಗು.
ಯಾರ ಜಾನು ಏನು ಮನಾರಿಟ್ಟು ಮಳಿ ಮಾಡ ಆಡಕತ್ತದ ಹೊಲ್ದಾಗ ಎಲ್ಲಿ ಒಂದು ಯಾರು ಕಸ ತೆಗಿಲಿ ಕೇಳಲ್ರ ನಮಗ.
ನೋಡ ಅಕ್ಕ, ನನಗಾರ ನಾಳೆ ಸಂಘ ಬಂದದ ಯಾಕ?
ಯಾರು ಸುದ್ದದ ಯವ್ವ, ನಂದನು ಸಂಗ್ ಕಟ್ಟದ.
ನಾ ಅಯ್ಯ ನಾ ನಿನ್ಗೆ ಕೇಳ್ಬೇಕಂದಿದ್ದ, ನಿಂದು ಬಿ ಕಟ್ಟದೆ ಅದ.
ಎಲ್ಲಿ ಅಲ್ಲೋರ್ ಮನ್ಯಾಗ ಅದೇ ಒಲಿಗೆ ಮೂರ್ ಗುಂಡೆ.
ಯಾಕ ನಿಂದು ಲೇಟ್ ಇದ್ರ ನಾಳೆಗೊಂದ್ 2000 ರೂಪಾಯಿ ಕೊಡು, ನಾಳೆ ಸಂಘ ಐತ್ ನನಗ.
ಏನ ನಾ ಹುಚ್ಚಿ, ನನಗೆ ಏನೋ 440 ರೂಪಾಯಿ ಕಂಬಿದ್ದಾವ ಸರಿ.
ಹೌದ ಹುಲಿಯ, ಹೌದ ಹುಲಿಯ, ಹಿಂಗ್ ಅಕ್ಕಾರ ಇಲ್ಲೇ
ಯಾರ ಇವ ಹಿಂಗ್ಯಾಕೆ
ನಾನು
ಇಲ್ರಿ, ನಮ್ಮ ಹೊಲಕ್ಕ ಕಸ ಕೇಳಕ್ ಬಂದಿದ್ರಿ.
ಕಸ ಅದಾರ ಎದ್ರಾಗ್ರಿ?
ಅಣ್ಣ ನಿಮ್ದು ಹೊಲ ಐತ್ರಿ?
ಕಬ್ಬಿನಾಗ ಅದರಿ. ಯಾಕ್ರಿ ಹೊಲ ಇರ್ಬಾರ್ದ್ರಿ?
ಇಲ್ಲ ಅಣ್ಣ ಕೇಳ್ತೇನೆ.
ರೈತರ ಮಕ್ಕಳ್ರಿ ನಾವು. ಹಿಂಗಂತ ಕೆಡ್ಸ್ಯಾಳ ನನ್ನ ತಲೆಯ. ಏನ್ ಖುಷಿ ಬರ್ಬೇಡ ಹಂಗ.
ಇಲ್ರಿ ಅಂದ್ರ ನೀವ್ ಹಾಡಾಡ್ಕೊತ ಹೊಂಟ್ರಲ್ಲ, ಹಾಡಕ್ ಆಯ್ಕನೆ ಮಾಡಿನ ಯಾಕನ?
ಇಲ್ಲ, ಹಂಗ ಗಾಬ್ರಿ ಆಗ್ಬೇಡ್ರಿ.
ಹಾ
ಮನ್ಯಾಗ ಹೇಳ್ಯಾರ, ಹೇಳಿ ಹಚ್ಕೊಟ್ಟಾರ್ರಿ.
ಹಾ
ಇಬ್ರು ಸಿಕ್ಕಾರ್ರಿ, 4 ಮಂದಿಗೆ ಹೇಳ್ಯಾರ, ನೀವು ಇಬ್ರು ಕುಲ್ಲ ಇದ್ರ ಬರ್ರಿ ಒಂದ್ 2 ದಿನ.
ಅಲ್ಲಿ ನೆರ್ಮನೆ ಹೊಲ ಅವ್ರ ಏನ್ರಿ ನೀವು?
ಹ್ಞೂ ರೀ, ಅಲ್ಲಿ
ಯವ್ವ ಅಕ್ಕ, ಅವ್ನ ಹೆಂಡತಿ ಬಾ ಕೈಯ ಅಕ್ಕ.
ಇದ್ರ ಆಕಿನ ಮನ್ಯಾಗ ಇದ್ದಾಳ, ಹಂಗೆ ಮಾಡ್ತಾ ಕೂಲಿ ಗೊತ್ತಾ, ಕೂಲಿ ಮಾಡಿ ಬರೋದು ರೊಕ್ಕ ತಗೊಂಡು.
ಅಯ್ಯ ಹಿಂದೆ ಬೆನ್ ಹತ್ತಾತಕಿ ಗೊತ್ತಿಲ್ಲ ಏನೋ, ಹೋದ್ರ ಯಾರು ಆಕಿನ ಬಲ್ಲಿ ಹೊಳ್ ಹೋಗಲ್ಲ ಅಕ್ಕ.
2 ದಿನ ಹೋಗಿ ನೋಡುದು, ಒಂದ್ ದಿನ ಹೋಗಿ ನೋಡುದು. ಚಲೋ ಬಿಡು.
ಪ್ರೀತಿಯ ಪಾರಿವಾಳ ಬರ್ರಿ.
ಅಲ್ಲ ಯಪ್ಪ, ನೀ ಏನ್ ಹಾಡ ಹಾಡಕ್ ಬಂದೆ? ಯಾರು ಕಸ ಕೇಳಕ್ ಬಂದೇನು?
ಹೇಳಕ್ ಬಂದೇನ್ರಿ,
ಮತ್ ಹಿಂಗ್ಯಾಕ ಹಾಡ ಯಾಕೆ ಆಡ್ತಿ?
ನಾವ್ ಎಲ್ಲಿ ನಾಯಿನಿ ಕಡಿ ಕತ್ ಮಾಡಿನ ಅಕ್ಕ.
ಹೇಳಕ್ ಬಂದೇನ್ರಿ. ನಾಳೆಗ್ ನಾಳೆಗ್ ಬರ್ರಿ, ನಾಳೆಗ್ ಬರ್ರಿ, ನಾಳೆಗ್ ಬರ್ರಿ.
ಪ್ಯಾಂಟ್ನಾಗ ಚೇಳ್ಗಳು ಸೇರಾಗೇನು
ಏ ಇಲ್ರಿ, ಇನ್ನ ಕಬ್ಬಿಗೆ ನೀರ್ ಬಿಟ್ಟಿ ಈ ಕಡೆ ಮನ್ ಕಡೆಗ್ ಬಂದೇರಿ.
ಅದೇ ಅಂತಿಲ್ಲ
ಮನ್ಯಾಗ ಹೆಣ್ಮಕ್ಳು ಹೇಳುದು ಹೋಗಿ ಹೇಳ್ಯಾರಿ ಬಾ ಅಂತ ಹೇಳ್ಕಿರಿ ಅಂದ್ರು. ಅದಕ್ಕೆ
ಅಣ್ಣ, ಯಾವಾಗಾರ ನಾಯಿ ಕಡ್ಸ್ಕೊಂಡ್ರಿ ಅಕ್ಕ ಅಣ್ಣ?
ಇಲ್ರಿ ಇಲ್ರಿ, ಅದು ನಮ್ ಜನಪದ ಹುಚ್ಚ್ರಿ.
ಇಲ್ಲ. ಹಾ ಹೌದೇನಣ್ಣ?
ಪದ ಹುಚ್ಚಿದ್ರ ಹಾಡ ಹಾಡಾಗ ಹಾಡ್ಬೇಕಪ್ಪ, ಎಲ್ಲಾ ಟೈಮ್ದಾಗ ಹಾಡ ಹಾಡೋಣ ಹೆಂಗ?
ಹೇಳ್ರಿ, ನಾವ್ ಸಣ್ಣ ಇರ್ಲಿ.
ನಮ್ ಕಡೆ ಹೆಣ್ಮಕ್ಳ ಬಲ್ಲೆ ಇಲ್ಲಿ ಬಂದ್ರ ಹಿಂಗ ಆಡಾಡ್ತಾರ, ಕೆರವಲಿ ಹೊಡಿತಾರ ಅಣ್ಣ.
ಯಾಕ್ರಿ
ಆ ಹೆಣ್ಮಕ್ಳ ಮುಂದ ಆಡ ಇವ ಏನ್ ಡೈಲಾಗ್ ಹ್ಮ್
ಹಂಗಿರಲ್ರಿ ಅದು? ಅದು ಹುಟ್ಟಿತ್ಲೇನೆ ಬಂದಿರ್ತದಲ್ರಿ.
ಒಳಗಿಂದ ಹೊರಗ್ ಬರ್ತದ.
ಹಾ, ಅವಾಗ ಒಂದ್ ಸ್ವಲ್ಪ.
ಆ ಅಲ್ಲಿ ಕಸ ತೆಗಿಯಾಗ ನಮ್ ಹಾಡಾಡತ್ ಕೂತಾರ ಯಾಕ ಇವ್ರು?
ಇಲ್ರಿ, ಹಾಡಲ್ರಿ. ಲಂಗ ದವಣಾಗ ಮಸ್ತ ಕಾಣ್ತಾಳೆ ನನ್ನ ಹೆಂಡತಿ, ನಾಕಿನ ಫೋನ್ ನಂಬ್ರ ಕೊಟ್ಟು ಹಂಗ್ರಿ.
ಹ್ಞೂ ಅಕ್ಕ.
ಅಲ್ಪ ನಾಳೆ ಹೆಂಗ್ರಿ ಬರ್ತಿರ್ಲ ಹೆಂಗ್ರಿ ಬರ್ತಿರ್ಲ ಏನ ನಮ್ಗೆ ಏನ ಇದಕ್ಕ ಜಾತ್ರೆ ಕರ್ಕೊಂಡ್ ನಡ್ದಿ ಏನ?
ಒಂದ್ ಹೇಳ್ರಿ, ಒಂದ್ ಇವ್ರು ಅಕ್ಕವ್ರು ಕೆಲಸ ಮಾಡ್ತಾರ ಇಲ್ರಿ?
ಮತ್ತೆ ಯಾಕೆ ಕಾಣಕತ್ತಾಳಕಿ ನಿನಗ?
ಅಕ್ಕ ಡ್ರೆಸ್ ಇದು ಬ್ಯಾರೆ ಹಾಕ್ಯಾರಿ, ಮತ್ ಎಲ್ರಿ ನೋಡ್ರಿ.
ಅಯ್ಯೋ ಮತ್ತೆ ಜಗದ ರೂಢಿ ಈಗ ಅಂತ ಓಡಾಕತ್ತಾರ ಎಲ್ಲಾರು ಹುಟ್ಟಾಳ.
ಮತ್ ನೀವ್ ತೊಗೊಂಬರ್ರಿ, ಸರಿಯಾಗಿದ್ದು ಹೆಣ್ಮಕ್ಳಿಗೆ ತೊಗೊಂಬರ್ರಿ ಕಸ ತೆಗಿಲಿಕ್ಕ.
ಅಯ್ಯೋ ಯವ್ವಕ್ಕ,
ತೊಗೊಂಬರ್ರಲ್ಲ ಕ್ಯಾನ್ ಏನೇನ್ ಬಿದ್ದಿಲ್ಲಪ್ಪ, ನಾ ಇಬ್ರು ಇದೀವಿ ಸರಿಯಾಗ ಇರ್ತಾರ.
ಕಸ ತೆಗಿಲಿಲ್ಲ ಅಂದ್ರ ಮತ್ತ ನಮಗ್ ಏ ಎಲ್ಲಿ ಬರ್ರಿ, ಇರ್ರಿ ಬರ್ರಿ ಇರ್ರಿ ಬರ್ರಿ ಇರ್ರಿ ಬರ್ರಿ,
ಕಸ ನಡಿ ಅಂದ್ರೆ
ಏನ್ ಅಕ್ಕ?
ನಾಳೆಗ್ ಬರ್ರಿ, ನಾಳೆಗ್ ಬರ್ರಿ, ನಾಳೆಗ್ ಬರ್ರಿ, ಬರ್ರಿ ನಾಳೆಗ್ ಬರ್ರಿ.
ಹೋಗಮ್ಮ. ನಾಳೆಗ್ ಬರೋಣ, ಇವತ್ತೇ ಬರ್ತಲ್ಲ ಇನ್ನೂ ಟೈಮ್ ಅದ. ಈಗ 9 ಆಗ್ಯದ, ಏನು 10ಕ್ಕೆ ಹೋತಾರ ಕೂಲಿ ಹೆಣ್ಮಕ್ಳು.
ಹ್ಮ್ ಆಯ್ತು, ಬರ್ರಿ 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 ಬರ್ರಿ.
ನಮ್ ನಾಳೆಗ್ ಸಂಕಟ ಅಪ್ಪ, ನಮ್ಮ ಕೈಯಾಗ ರೊಕ್ಕ ಕೊಡ್ಬೇಕು ನೋಡು.
ಹಾ, ಎಲ್ ನಾಡ್ದ ಅಚ್ಚಿ ನಾಡ್ದ ಅಂದ್ರ ನೋಡಿಲ್ಲ.
ಕೈಯಾಗ ನಮ್ಮ ಮನ್ಯಾಗ ಹೆಣ್ಮಕ್ಳು ಕೊಡ್ತಾರ ಬರ್ರಿ, ನನ್ನ ಕೈಯಾಗ ಏನಿಲ್ಲ. ನಮ್ಮ ಮನೆ
ಹಾ ಇಲ್ಲ ಸಂಗಿನವ್ರ ನೀವ್ ಅವ್ರ ಮನೆಗೆ ಹೋದ್ ಬಿಡೋಣಕ್ಕ.
ಯಾರ ಕೊಡ್ರಿ ಅವ್ರ ಮನೆಗೆ ಗೊತ್ತಾ ನೀ ಅದು ಹುತ್ತು ಮಾತಾಡ್ದಂಗ ಮಾತಾಡ.
ಹಂಗೆ ಬರ ರೊಕ್ಕ ನಾಳೆ ಕೊಡ್ತೇನ್, ಸಂಗಿನವ್ರ ಕರ್ಕೊಂಡ್ ಬರ ಮನಿಗೆ.
ನಿಮಗೆ ಯಾಕೆ ಕರ್ಕೊಂಡ್ ಬರ್ತೀರಿ ನೀವು?
ಹಾ, ರೊಕ್ಕ ಕೊಡ್ತಿಯಲ್ಲ ಅರ್ಧಾಗ ನಿನ್ ಹೆಂಡತಿ
ಮನ್ಯಾಗ ಕೊಡ್ತದ್ರಿ. ಕಸ ಕ್ಲಿಯರ್ ಆಗತ್ತಾನ, ರೊಕ್ಕ ಕೊಡಂಗಿಲ್ಲ ನೋಡ್ರಿ, ಪಗಾರ ಕೊಡಂಗಿಲ್ಲ.
ಏಪ್ಪ ಆಯ್ತು ಬಾಪ, ಅದ್ರ ಬೇಡ ಬಾ, ಬರ್ತೇವ ಬಾ, ನಾವು ಹೊರ ಮನೆಗೆ ಹೋಗಿ ಬುತ್ತಿ ಬರ್ತೇವ ಬಾ.
ಅಲ್ಲ ಕುಂದ್ರಪ್ಪ ನೀ.
ಏ ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳೆ ಟಾಟ.
ಹೊತ್ತಾಯ್ತು ಬೈತಾರ ಮಾತ ಕೂಲಿಗೆ ಹೇಳ್ಯಾರ. ನೀವ್ ಯಾರು ಹೊಲ್ಕೊಂಟ್ರಿ?
ಈ ಜಟಾನ ಹೊಲ್ಕೊಂತಿದ್ದೇನೆ.
ನಿಮ್ಗ ಹೇಳ್ಯಾರ?
ಅಂದ್ರ ನಾಕ್ ಮಂದಿ ಅಂದಿರಲ್ಲ ಯಾಕ, ಅವ್ರೇ ಇಬ್ರು ಇದ್ದಿರ್ಬೇಕ ಅವ್ರು.
ಮತ್ ಏನ ರೊಟ್ಟಿ ಇಲ್ದೆ ಹೊಂಟಿದಾರ ಮಾತ್ ಮನೆ
ನನ್ ಮನೆ ಇಲ್ಲೇ ಸನಿ ಐತಿ, ಹೋಗ್ ಊಟ ಮಾಡಿ ಬರ್ತೇನೆ. ಇಲ್ಲೆಲ್ಲ ಊಟ ಮಾಡ್ಲಿ.
ಬರ್ರಿ. ನಿಮ್ಮ ಹುಚ್ಚು ಅವ್ನು ಹೊಲಕ್ಕೆ ಕಸಕ್ ಹೋಗೋದ ಹಂಗ ಜಂಡ ಬರ್ತಾವ ಅದ ತಂದಿರಿಲ್ಲ ತಲಿ ಹೇಳ್ತದ.
ಗಂಡು ಏನು ತಂದಿಲ್ಲ, ಹಾಡ ಹಾಡೆ ಬ್ಯಾಸರ ಮಾಡ್ತಾನ ನಮಗೀಗ. ಇವ ನನ್ ಮನೆ ಆತು ಜನ.
ಏ ಚಂದ ಹಾಡ್ತಾನ ಬಿಡ ಅಕ್ಕ, ಹಾಡ ಹಡ್ಸ್ಕೊಂಡ್ ಹಾಡ್ತಾನ.
ಹಾಡನ ಹಾಡ್ತಾನ ಕೊಡು ಜಾನಪದ ಇರ್ಲಿ, ನಮಗೂ ಇಷ್ಟ ಕರೆ.
ಹ್ಮ್
ಹಟ್ಟ ಹಾಡ್ಬಾರ್ದು, ಹಾಡ್ ಹಣೆ ಬರಕ್ ಹತ್ತಾವ. ಸುಮ್ಮ ಹಾಡ್ ಕಟ್ಟ ಹಾಡ್ಬೇಕವಾ.
ಹ್ಮ್ ಮತ್ತ
ಇವ ಹೋದವ್ರಿಗೆಲ್ಲ ಹಿಂದೆ ಬ್ಯಾನ್ ಹತ್ತಾನ ಹುಚ್ಚಿ.
ಅವ್ನ ಹೆಂಡತಿ ಕರ್ಸಮ್ ಸುಮ್ ಕುಂದ್ರಕ್ಕ ಬರಕತ್ತದ
ಬರ್ರಿ ಹೆಣ್ತ ನೋಡ, ಅದು ಕ್ಯಾಟ್ ಬುಡ್ ಮುಂಗ್ಲಿ ಕ್ಯಾಟ್ ಬೆರಕದ ನೋಡ ಹೊಲ್ದಾಗ ಕೂಲಿ ಹೊಲಕ್ ನಾಯಿ.
ಹೊಲಕ್ ನಾ ಇದ್ದಂಗ ಹಾಡ್ತಿವ.
ಇಲ್ಲೇ ಕೂತಾರ ನೋಡ್ರವ.
ಪಟ್ಟಿ ಅಂಗಡಿ ಪರು ಇಟ್ಟಿ ಏನ ದಾರು ಇಟ್ಟೀರ.
ಏ ಅಣ್ಣ,
ಬಂದ್ರಿ ಬರ್ರಿ, ನಿಮ್ದೇ ದಾರಿ ಕಲಿಗತ್ತೀವಿ. ಎಡ್ತನ ಅದು ಬರೋದ ನೀವು ಟೈಮ್ ಎಟ್ಟಾಗೈತ್ರಿ.
ಹ್ಮ್ ಕುರ್ಪಿ ಅದಲ್ ಕೊಡು, ಕಸ ತೆಗ್ಯಾಕ ನಾ ಮನ್ಯಾಗೆ ಬಿಟ್ಟು ಬಂದೀನಿ.
ಕುರ್ಪಿ ತರ್ತಾರ ಬರ್ರಿ, ಹೆಣ್ಮಕ್ಳು ತರ್ತಾರ, ನೀವು ಚಾಲು ಮಾಡಕತ್ರಿ ಬರ್ರಿ. ಇದ್ದಾಟು ಕುರ್ಪಿ ತಗೊಂಡ್ಕರಿ
ಯಾಕ ನಿಂಗ್ ಮಾಡು, ನೀ ಕಸ ತೆಗಿ, ನಾ ದಮ್ ದಮ್ ಕಿತ್ಕೋತ ಹೋಗ್ತೀನಿ.
ನೀ ನನ್ ಮುಂದಿನ ಕಿತ್ತು, ಏಯ್ ಈಕಿ ನಿನ್ ಮುಂದೆ ಕಿತ್ತ ಓಟ್ ದಂದವನ್ ಹುಲ್ಲ ನಾವು ಕಿತ್ಕೊ ತಗೊಂಬರ್ರಿ.
ಹಾ ಹಾ
ಕಟ್ಕೊಂಡಿ ಗೆಳತಿ ಬಸ್ ಬರ್ರಿ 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 ಬರ್ರಿ
ನೋಡಿ ಚಂತನ ಇದೆ ಕೇಳತದ.
ಇದೆ ನೋಡು. ಏ ಅಣ್ಣ, ಹಾಡ ಹಾಡು ಬ್ಯಾಡ ಅನ್ನಲ್ಲ, ಕಮ್ ಹಾಡು ಸ್ವಲ್ಪ.
ಬರ್ರಿ ಬರ್ರಿ, ನಾ ಕಮ್ಮಿ ಮಾಡ್ತೀನಿ ಬರ್ರಿ.
ಹಾ
ಈಗ ನೀರ್ ತಂದೇನ್ರಿ ಇದ್ರಾಗ, ಅವಿ ಕೈಯಾಗ ಕೊಡ್ರಿ.
ಬುತ್ತಿ ಗಿತ್ತಿ ಇಡಾಂ ಬರ್ರಿ, ಏನ್ ತಲೆ ಮೇಲೆ ತಗೊಂಡು
ಇಡ್ರಿ ಕಡೆ.
ನಾ ತೊಗೊಂಡ್ ನಡ್ರಿ, ಬುತ್ತಿ ಇಡ್ರಿ ಅಲ್ರಿ.
ತಿರ್ಗಾಡ್ತೀರಿ.
ಬರ್ರಿ, ಟೈಮ್ ಆಗ್ಯದ ಬರ್ರಿ.
ಈಗ ನನ್ ಮುಂದ ಕಿತ್ತು ತಂಗಿ,
ಈಗ
ಹಾ
ಬಡ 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 ಓಟಿದು ದಮ್ ದಮ್ ಅಂದು
ಹಾ ಆಯ್ತು.
ಈ ಕಡೆ ಬರ್ರಿ ತಂಗಿ, ಈ ಕಡೆ ಬರ್ರಿ.
ನಾ ಕೆತ್ಕೋತ ಬರ್ತೀನಿ.
ನಮ್ ಕೈ ಒಬ್ಬಾಕಿ ಬರ್ಲಿಲ್ಲ, ಎಲ್ಲಿ ಹೋದಳು ಏನ್ ಸುದ್ದಿಕಿ.
ಅವ್ನ ಹೆಂಡತಿಗೆ ನೋಡಿಲ್ಲವ ಅಕ್ಕ, ಹ್ಯಾಂಗಳ ಅನ್ಸುದ್ಯೋ
ಅವ್ನ ಹೆಂಡತಿಗ್ ತೊಗೊಂಡ್ ಏನ್ ಮಾಡಾಕಿದ್ದಿ ಈಗ? ಈಗ ನಾಟಕ ಥಿಯೇಟರ್ ಕೊಯ್ಯಾಕಿದ್ದೆ ನೀ ಕಸಕ್ಕೆ ಬಂದಿದ್ದೆ, ಕಸ ತೆಗ್ಯಾನ ಕಿಸಬಾಯಿ ನೀ ಏನು
ಏನ್
ಜಗಳ ಗಂಟೆ ಏನ್ ಜಗಳ ಆಡ್ಬೇಕಂತ ಏಕಿನ ಕೂಡ.
ಏ ಮಿರ್ಚಿ ಬರಿ ತಿನ್ನಿಸ್ತೀನಿ ಬಾರೇ.
ಮಣ್ಣು ಚಾಲು ಮಾಡ್ತೀಯ.
ಕವಿ ಬಂದಿ ಬಾ ಬಾ ಬಂದ ನೋಡು, ಅವ್ ಬಂದ್ ಬಾಳ ಐತಿನಿ. ಎಲ್ಲಿ ಯಾವಾಗ ಬರೋದು? ಬಂದ್ ನಿಲ್ ನಿಮ್ ತಮ್ಮ ಎಲ್ಲೇನ ಹಿಂದಿರತ್ತೇಳು.
ಏನ ಯವ್ವ, ನಿನ್ ಗಂಡಗೂ ಉಪಾದಾನ ಕುಂಡಾಗ್ಯಾನ, ಏನ್ ಮದರ್ಲಕತ್ತಾನಲ್ಲ?
ಏಯವ್ವ, ಇಕ್ಕೇನ್ ಯವ್ವ ಕತ್ತಿ ಗೂಟಾಗ ಇಕ್ಕಿ ಕಸಕ್ ಬಂದಾಳಲ್ಲ.
ಈ ಆಕಿಗೆ ದಿನಾನೇ ಕೂಲಿ ಹೋತಾಳ, 300 ರೂಪಾಯಿ ಕೂಲಿ ತರ್ತಾಳ ಆಕಿ. ಆಕಿಗೇನು ಕೆಲಸ ಬರ್ಲದ ಏನು?
ಇಟ್ಟೇ ಬೇಕೇನ್ ಕಸ ತೆಗಿಸ್ಬೇಕ್ರಿ? ಏನ್ ಯಾಕೋ ರೆಕಾರ್ಡ್ ಮಾತಾಡ್ತೀರಿ? ಹೆಣ್ಮಕ್ಳ ಜರ ಕಸ ಬಂದವ್ರಿ, ಮರ್ಯಾದ ಕೊಡ್ರಿ.
ಹೌದಲ್ಲ?
ಏ ನಾ ಡ್ರೈವರ, ನೀ ನನ್ನ ಲವ್ವರ. ತೆಗಿಸ್ ತೆಗಿಸ್, ಬಡಬಡ ತೆಗಿಸ್, ತೆಗೀರಿ ತೆಗೀರಿ ಯಾಕಾರ ತೆಗೀರಿ ತೆಗೀರಿ.
ಯಾ ಮಾಡ್ಯಾರ ಯವ್ವ, ನಮ್ ತಲೆ ಹಿಡಿದ ಕಡೆ ನೀವು.
ಯವ್ವ ಕಸ ತೆಗಿರಿ ಬಗಪ್ಪ, ನಿನ್ ಬಾಯ ಮಣ್ಣು ಮೊದಲೇ ಕೂಲಿದವ್ರು ಸಿಗಲ್ಲಾಗ್ಯಾರ.
ಆಯ್ತು ತೆಗಿ ತೆಗಿಲಕ್ ತೆಗಿ ತೆಗಿಯತ್ತೇಳು ತೆಗಿಯತ್ತೇಳು ಬಡಬಡ ತೆಗಿಯತ್ತೇಳು ತೆಗಿಯತ್ತೇಳು.
ಮತ್ತ ಗಪ್ಪ ಕುಂದ್ರ ಹೋಗಪ್ಪ, ನೀ ಏನ ಕಡಿ
ತೆಗಿ ತೆಗಿರಿ ತೆಗಿರಿ, ಬಡ ಬಡ ತೆಗಿರಿ.
ತೆಗಿತಾವ ನಿನ್ ಗಂಡ ಗಪ್ ಮಾಡಿ
ಯಾವಾಗ ಹೋಗೋರ್ ನೀವು?
ನೋಡ ಕಿಕ್ಕಿ ಇನ್ನ ಬಡ್ಡಾಗೆ ಇದ್ದಾವ ಚಾಲು ಮಾಡುದು.
ಅವ್ರು ಏನ್ ಮಾಡಕತ್ತಾರ ಅವ್ರು?
ಯಕ್ಕ ಗಂಗಾಕ,
ಅವ್ರು ಏನ್ ಮಾಡಕತ್ತಾರ? ಏನ್ ಮಾಡಕತ್ತಾರ ಯಾಕಾರು?
ಆ
ಈ ಹೆಣ್ಮಗಳು ಏನ್ ಹೆಂಗೋರ್ ಗಪ್ಲೆ ಇವು ಇಂತ ಹಾಕೊಂಡ್ ಕಸಕ್ ಬಂದ ತೆಗಿತಾಳ.
ಹ್ಮ್
ಅಯ್ಯ ಆಕಿ ನಾನು ಮುಂದಿನ ದಮ್ಮ ಹುಲ್ ಕೆತ್ತವ, ಆಕಿ ಕುರ್ಬಿ ಬಿಟ್ಟು ಬಂದಾಳಕ್ಕ ದಮ್ಮ ದಮ್ಮನ್ ಕೆತ್ತನ.
ಅರ್ಬಿ ಮನ್ಸರಿ ನೋಡ್ಬೇಡ್ರಿ ನೀವು, ಕಸ ಕೆತ್ತದ್ ನೋಡ್ರಿ ಪೈಲ.
ಯವ್ವ ಕೆತ್ತ ಯಾವ ನೋಡ ನೋಡ್ತೀನಿ ಕಣ್ಣಾರ್ಲೆ ಹೆಂಗ್ಯಾರ ಕೆತ್ತತಿ.
ಇಲ್ಲಿ ಹಿಡ್ದು ಅಲ್ತಾನ್ ಕಿತ್ಕೋತ ಹೋಗೇನ್ರಿ, ನಾ ಎಟ್ ಕಿತ್ತತ್ತೀರಿ?
ಹ್ಮ್, ಕೆತ್ತ ಕೆತ್ತ.
ಆಕೆ ತಾನೇ ಏನ್ ಹಚ್ಚಿದ ಮಾತ ಅಕ್ಕಿ ಕಡಿ
ಈಗೇನು ರೈತರು ಏನು ಕೂಲಿದವ್ರಿಗೆ ಒಂದ್ ಮಾತ್ ಅನ್ನಪಲೆ ಮೇಳಿಲ್ಲ.
ಯಾಕ ಅನ್ಬೇಕವ್ವ?
ಏವ ಏನು ಮೇಳಿಲ್ಲ ಯವ್ವ, ಕೂಲಿ ಮಾಡ್ದವ್ ಕುದ್ರಿ ಎರದ್ನತ ರೈತರಿಗೆ ಏನು ಇದ್ರಾಗ ಲಾಭ ಇಲ್ಲ.
ಹೌದವ್ವ, ಅವನ ರೈತರ ಲಾಭದ ತಗೋ.
ಎಲ್ಲ ಇದು ಬೀಜ ಹಾಕಿ ಕಾಂತ ಹಾಕಿ ಕಸ ತೆಗೆದು ನೀರ್ ಉಣಿಸಿ ಈ ಒಯ್ದ ಕಬ್ಬು ಫ್ಯಾಕ್ಟ್ರಿ ಹಾಕದ್ ಸಿಕ್ಕಂಗೆ ಸೂಟ್ ಹೊಡ್ದು
ಏ ಪ್ರೇಮ ಚಂದ್ರಮ್ಮ,
ಹಾಡೋದ್ ಚಲೋ ಐತಲ್ಲಕ್ಕ.
ನೀವ ಬಂದ್ರಿ? ಯಾವಾಗ ಬಂದಿ ಲೇನೆ? ಯಾವಾಗ ಬಂದಿ?
ನಾ ಬಂದು 30 ವರ್ಷ ಆತ್ ಗಪ್ಪರ. ಯಾಕೆ ಎದಕ್ಕೆ ಕರ್ಸಿದ್ ಫೋನ್ ಬಾ.
ನೋಡ್ರಿ ಹುಲ್ಲ ಹಾಕಿ ಹಿಂಗ ಹಾಕಿ ಕೂತದ.
ಹಾ
ಇದು ಬಡ ಬಡ ಇದಕ್ಕೆ ಕಸ ತೆಗಿಸಿ ಒಂದ್ ಜರ ಕಬ್ಬಿಗೆ ಕಾಂತ ಹೊಡೆದ್ ಕಿಸಿಂದ ಎಬ್ಬಿಟ್ರಾಯ್ತು. ಮಳೆ ಯಾವಾಗ ಮಳಿ ಕೊಡ್ತಾನ ಗೊತ್ತಾಗಲ್ಲ. ಬೆಳಿಗ್ಗೆ ಆತಂದ್ರ ಇದ್ರ ಬಾಯಾಗ ಮಣ್ಣು ಬರೇ ಪ್ರೇಮ ಚಂದ್ರಮ್ಮ ಪ್ರೇಮ ಚಂದ್ರಮ್ಮ. ಯಾವ ಏನ್ ನೋಡಕ್ ಬಂದಿ? ಕಸ ಕೆತ್ತು.
ಏ ನವಿಲೇ ಪಂಚರಂಗಿ ನವಿಲೇ.
ಇಲ್ಲಿ ಏನ್ ನಡ್ದೈತಿ ಇಲ್ಲಿ? ಯಾಕ ನೀನು ಎಲ್ಲ ಸುತ್ತಿ ಬಳಸಿ ಹೇಳಬೇಡ ನನಗೆ.
ಏನಿಲ್ಲ. ಏ ಏ ಏ ಅನೇ ಹೇಳ್ತೀನಿ ಕೇಳಿಲಿ.
ಎದಕ್ಕೆ ಕರ್ಸಿರ್
ಯಾ ನಿನಗೆ ಕರ್ಸಾಳ, ನೀ ಮಾಡ್ಕೋ,
ಹಾ ಏನ್
ಹೊಲ ಮನಿ ಇದು ಮಾಡ್ಕೋ.
ಈಗ ಅವ್ರ ಹಿಂದ ನಿಂತು ಒಂದ್ ಜರ ಕಸ ಇದಿಟ್ಟ ಆಗುತ್ತಾನ ಒಂದ್ ಎರಡ್ ದಿನ ಇರು ಅಷ್ಟೇ.
ಏ ನನಗೆ ಆಗೋದಿಲ್ಲ ನೋಡು.
ಗಪ್ಪ ಗಪ್ಪಾಗನಿ.
ಮಾತಾಡು.
ಅದು ಏನ್ರ ಯಾಕೆ ಮಾಡ್ಲಿಕ್ಕಪ್ಪ ನೀ ಇವ್ರು ಕೂಡ ಮಾಡುದು ಒಂದ್ ಜರ.
ಹ್ಮ್
ಅವ್ರ ಹೆಂಗ್ ಹೆಂಗ್ ಅವ್ರ ನೀರ ಪೀರ ಕುಡು ಒಂದ್ ಜರ ಹಿಂದ್ ನಿಂದ್ರು. ಈಗ ಅವ್ರು ಕೂಲಿದವ್ರು ಕುರ್ಪ್ಯಾಗ ಕುರ್ಪಿ ಹೊಡ್ಕೋತಿರ್ತಾರ ಎಲ್ಲ ತಾವ್ ನಾವು ನೋಡಿದ್ದೇ ಅದ.
ಹಾ ಹಾ
ಅದಕ್ ಒಂದ್ ಜರ ಮುಂದ್ ನಿಂತ್ ಕಿಸಿನ ಕಸ ಪಿಸ ತೆಗಿಸಪ್ಪ. ನಾ ಒಂದ್ ಜರ ಹೋಗಿ ಕಿಸಿ ಒಂದ್ ಎರಡ್ ರೊಟ್ಟಿ ಮಾಡಿತ್ತೀನಿ. ಅದು ಕೂಳ್ ಕೂಳಲ್ಲ ಇನ್ನ ಮುಂಜಾಡ್ದು ಕೂಳ್ ತಿಂದಿಲ್ಲ.
ಕೆಲಸ ಮಾಡಿಸ್ಬಲ್ಲೆ ಹೋಗ್ನಿ. ಇವನಿಗೆ ತೊಗೊಂಡ್ ಹೋಗೋ ಕಿರಿಕಿರಿ. ನಾನು
ಏ ನಾ ಹೋಗಲ್ಲ, ಇಲ್ಲೇ ನಿಂದ್ರ, ನಾ ಕೂಲಿ ಹಚ್ಚಿನಿ.
ಏನ್ ಬರ್ತಯಪ್ಪ ಆಂಡ ಗಿರಾಕಿ ಅದ ಯಾಕಿದ್ರ ಮಾಡ್ಲಿಕ್ಕೆ ಅಲ್ಲಿ ಕುಂದ್ರ ಹೇಳವನಿಗೆ ನೀವ್ ಒಂದ್ ಜರ ನಿಂದ್ರಿ ಇಲ್ಲೇ.
ನಾನು ಹೊಲ್ದಾಗ ನಾ ಇರವ, ಇಲ್ಲೇ ಇರವ ನಾ.
ಇದೇನ ಅಣ್ಣ ಏನ್ ಇವ್ರದನ್ ಕಿರಿಕಿರಿ ಕೇಳಕ್ ಬಂದ್ಯಾವ, ಹೊಲ ಕೆತ್ತಲಕ್
ನೋಡು.
ಏ ಕಸ ಕೆತ್ತ ತಾಯಿ.
ಬಂದ್ಯಾವ?
ತೆಗೀರಿ ಹಾಕಾರ, ತೆಗೀರಿ
ಮತ್ ಏನ್ ಜಗಳ ನಿಮ್ದು ಇದೇ ನೋಡೋದು ಬಂದದ ಅಲ್ಲಿ.
ಯವ್ವ ಕುಡುಕದೇವ ಹಂಗೆ ಅದ.
ತೆಗೀರಿ ತೆಗೀರಿ.
ನೀವು ಒಂದ್ ದಿನ ಕಾಲ ಹಿಂಗ್ ಮಾಡ್ತೀರಿ, ನಾವ್ ಹ್ಯಾಂಗ ಮಾಡ್ಬೇಕು ಜೀವನ ಪೂರ್ತಿ.
ಏಯ್ ನೋಡು ಬಾಳೆ ಹೇಳ, ಏನ್ ಬೇಕಾದ್ ಮಾಡು.
ಅದಕ್ಕೆ ಯವ್ವ ಕೆತ್ತು, ಯವ್ವ ಕೆತ್ತ, ಯವ್ವ ತಂಗಿ.
ಈಗ ನಾವು ನಾ ಮುಂದೆ ಹಾಡ್ ಬಡತ್ತಾಳ ಇಲ್ಲಿ ಬಿಟ್ಟು ಹೋಗ್ತಾವ ನೋಡು, ಹೇಳ್ತಾವ ಈಗ ನಾವು.
ಹ್ಮ್ ಕೆತ್ತ.
ನನಗೆ ಒಪ್ಸಿಲ್ಲ, ನೀವು ಹೋಗ್ ಮನೆಗೆ.
ಆಯ್ತಪ್ಪ.
ಏ ಮಾಡಿ ಬಿಡ, ಕೆಲಸ ಮಾಡ್ರಿ.
ಯಾಕ ಅವ್ನ್ ಹಾಡೋ ಕಿರ್ಕಿರಿ ಇಕ್ಕೇನ್ ಹೊಟ್ಟ ಹೊಟ್ಟ ಯಾಕ ಹಿನಾಗ್ಯಾರ ಬಂದಿದಿ?
ಹೌದಲ್ಲ,
ಏಯ್ ಅನ್ಯಾ, ನಾ ಏನ ಸಂಬಳಸ್ಕೊಂಡ್ ಹಾಡ ಹಾಡಿದ್ರ ಒಬ್ರು ಒಬ್ರು ಕೇಳ್ತಾರ ಜಾನಪದ.
ನಿನಗೇನು ಗೊತ್ತೈತಿ ಕೆಲಸ ಮಾಡಿಸ್ಕೊಂಡು ಹೋಗತ್ತ.
ಇವ ಅವನ್ ಕಾವುದಾನ ಇವ.
ಆ ನೀರಿದೆ ನೀರ್ ತಂದು ಕೊಡು. ನೀವ್ ಯಾರು ಒಮ್ಮೆ ಗಜರ್ದಮ್ಮ ಮ್ಯಾಲ ಹೋದ್ರ ಬಿಟ್ಟು ಹಾಡ್ತಾರ ನೋಡ್ ಹೇಳ್ತೀನ.
ಹೋಗಲ್ರಕ್ಕ, ಇವರೆಲ್ಲ ಇನ್ನೊಬ್ರು ಸಿಗ್ತಾರ, ಹೋಗ.
ಏ ಕವಿ, ಏ ಬಾರಿ ಇಲ್ಲಿ ತಮ್ಮ ಹೆಂಗ್ ಮಾತಾಡಕತ್ತನ?
ನೋ ನಡಿವ, ಇವ್ ರಾಮಾಯಣ ಕೇಳಕ ಬಂದೇವ್ ನಾವು.
ನಾ ಏನ್ ಹೇಳಿದೆ ಅಕ್ಕ? ನಾ ಹೇಳಿ ಸುಳ್ಳು ಅನ್ಸಿತ್ತಲ್ಲ ನಿಂಗೆ?
ಹಾ ಮಾ ನಮಗೇನು ಹೊತ್ತು ಹೋತದ, ಕೂಲಿ ಸಿಗ್ತದ.
ಅದ್ರದ್ದು ಕಿರ್ಕಿ ಅವ್ರ ತಮ್ಮ ಬೇರೆ ಕರ್ಸ ಈಕಿ.
ಮೊದಲೇ ಕಬ್ಬ ಮೈ ಕೊಯ್ಲಿಕತ್ತದ, ನಮ್ಗೆ ಹೊಟ್ಟೆ ಬೆಂಕಿ ಬಿದ್ದಂಗ ಆಗ್ಯದ. ಮತ್ತೆ ನೋಡ ಕುಡ್ಗಿಲೆ ಗೋಣೆ ಕತ್ತರಿಸ್ತೀನಿ ನಾ. ತೆಗಿರಿ,
ಅಲ್ಲೇ ಕುಡುಗುಲೆ ಗೋಣ ಕತ್ತರ್ಸ್ಕೋತ್ರಿ, ನಮ್ಮ ನಾನು ಹೆಂಡತಿ ಕತ್ತರ್ಸ್ರಿ.
ನಿನ್ ಹೆಂಡತಿಗೆ ಯಾಕೆ ಕತ್ತರ್ಸ ಕತ್ತರ್ಸ ನೀ
ಹ್ಮ್ ಹ್ಮ್
ಅವನಿಗೆ ವಜ್ಜಾದಂಗ ಕಾಣಿಸ್ತಳಕ್ಕ ಆಕಿ.
ಅಜ್ಜಾಗ ಹಂಗೆ ಯಾಕೆನು?
ಏ ನೀವೇನ್ ಕೆಲಸ ಮಾಡ್ರ ಮಾತ್ ಹೇಳ್ರ ಬೇಡ,
ಹಾ
ಕೆಲಸ ಮಾಡ್ರ ಮಾತ್ ಹೇಳ್ರ.
ನೀ ಯಾರು?
ಆ ಈ ಹೊಲದ ಮಾಲಕ ಅದೇನ
ನೀ ಯಾರು? ಹೊಲದ ಮಾಲಕಿದ್ರ ಅಲ್ಲಿ ಮಕ್ಕಳ ಬಲ್ಲಿ ಹೋಗು, ನಂಬಲ್ಲಿ ಅದಕ್ಕ ಹೊಲದ ಮಾಲಕ ಅನ್ನತ ಪಿಚಗಣ ಇವ.
ಏ ಶ್ರೀಗಂಧದ ಗೊಂಬೆ ಮೆಲ್ಲ ಮೆಲ್ಲನೆ ಬರ್ತಾಳಮ್ಮ.
ಗಪ್ ಹೋನೇನ.
ಹೇಳವ್ರಿಗೆ ಚಂದ ಹೇಳು.
ಕಚ್ಚಡ್ಕೊತ್ ನಿಂತು ಯಾಕ?
ಇದೇನ್ ಯವ್ವ ಕಸ ತೆಗಿ ಕೊಡ್ತಾನೆ ಏನು ಇಲ್ಲ.
ತೆಗಿ.
ಎಲ್ಲಿ
ಕೆಲಸ ಮಾಡಕ್ ಬಿಡು ಮರ, ಹೋಗ್ ನೀ ಮನಿಗ್ ಹೋಗು,
ನಡಿ ನಾವ್ ಹೋಗಮ್
ನಿಮ್ಮ ಅಕ್ಕ ಬುತ್ತಿ ತಂದಾಳ ಇಲ್ಲ?
ಅಲ್ಲಿ ಹೋಗ್ ಮನಿಗ್ ಹೋಗ್ ತಿಂದ್ ಹೋಗು.
ಪಗಾರ ತಗೋ ಅಲ್ಲೆಡ ಇಲ್ತಂಕ ಕಿತ್ಕೋತ.
ತೊಗೊಂಬತ್ತಾಳ, ನಿಮ್ಮ ಅಕ್ಕಗ್ ಬುತ್ತಿ ತೊಗೊಂಬತ್ತಾಳ.
ಸಂಗಿನ ಕಾಲ ನಾವು ಬಂದೆ ಒಳ್ಳೆ ಸಿಕ್ಕಾಕೊಂಡೇವ್ ಅಕ್ಕ ಅಲ್ಲಿ.
ನಡಿ. ಯಾರಣ್ಣ ಯಾರ ಬಲ್ಲ ಕಡ ಕಟ ಮಾಡ್ಕೇಸಿದ್ರ ಸಂಕಟ ಅನ್ನತ ಇದ್ರ ಕಿರ್ಕಿರಿ
ಒಣಗ ಮಸ್ತರ ಪೀಸ ನನ್ನ ನೋಡಿ ಆಗೇನೆ ಸುಸ್ತ ನಮ್ಮ ಓಣ್ಯಾಗ. ನೀರ್ ಕುಡ ಬರ್ರಿ,
ನೀರ್ ಕೊಡಕತ್ತಿ.
ಇಂಥವ್ರು ಇರ್ಬೇಕು ನೋಡಕ್ಕ ಹೊಲ್ದಾಗ.
ಎಲ್ ತೋರಿ ಕುಡ್ರಿ, ನೀರ್ ಕುಡ್ರಿ,
ದಿನ ಒಂದಿಂತ ಹೊಲ ಸಿಕ್ಕರ್ ಮೈಯರ್ ಓತ
ನೋಡಲ್ಲ ಯಾರು ಕೆಲಸ ಮಾಡ್ಕೊ ಏನ ಇದು ಇರ್ಬೇಕು ಮಗಲಾಗ ನಮ್ ಮಗಲಾಗ.
ನೀರ್ ಕುಡ್ರಿ. ಇವ್ ಪೈಪ್ ಯಾಕ್ರಿ ಏನ್ ಕಳಗಳು ಮಾಡ್ಕೊಂಡ್ ಹೊಂಟ್ರಿ? ಏನ್ ಪೈಪ್ ಪೀಪ ಎಲ್ಲ?
ಯಾಕ
ಏ ಮಾವ, ಆ ಹೆಣ್ಮಳ್ ನೋಡಿದ್ರ ಹಂಗ ಅದಳ, ಬಾಟ್ಲಿ ಅರ್ಸಕ ಅಂತಳಕಿ ಈಗ ನೋಡು,
ಹ್ಮ್ ಹೌದಲ್ಲ?
ಅಕ್ಕ ನೋಡಕ್ಕ ಹೇಳಕ್ಕ ನನ್ ತಲೆ ಹೋಗಡೋದ್ ಹೇಳಕ್ಕ
ಪ್ಲಾಸ್ಟಿಕ್ ತಗಡ್ ಎಲ್ಲ.
ಎಂತ ಬಿಗಿ ಒಂದು ಯಾಕಡೆ ಮಾತಾಡಕತ್ತ ನೋಡಿ.
ನನಗ. ಅವ್ರ ಅಣ್ಣ
ಹೆಣ್ಮಕ್ಳಿಗೆ ಬುದ್ಧಿ ಇಲ್ದಾಗ ಎರಡು ಮಾವ ಕಲ್ತ್ಕರ ನಾನೇ ಹೆಣ್ಮಕ್ಳಾದ್ರ ಕೆಮ್ಮತ್ತ ಎಲ್ಲ ನಿಮಗ
ಅಕ್ಕೋರು ನೀರ್ ತಂದ್ ಕೊಟ್ಟಿನ್ರಿ, ನೀರ್ ಕುಡ್ರಿ ಗಪ್ಪಾಗಿ. ನೀರ್ ಕುಡಿದ ಕಡೆ ತೆಗಿರಿ, ಬಡಬಡ ತೆಗಿರಿ.
ಏ ಮಾವ, ಅವ್ರಿಗೆ ಬೇಕಂದ್ರ ಕುಡಿತಾರ, ನೀ ಯಾಕೆ ತಂದ್ ಕೊಡಕತ್ತಿ?
ಅಡ್ಡ ಅನಸ್ತನ ಅಕ್ಕನ.
ಹೋಗ್ ನೀ.
ಅನಸು.
ನೀರ್ ಬೇಕಾ ಬೀರ್ ಬೇಕಾ?
ಯಪ್ಪ ನೀನ್ ಹೆಂಡತಿ ಬಂದು ಕುಡ್ದು ಕುಣಿ ಹೋಗು, ಬೀರ್ ಕುಡಿ. ನಮ್ಗೆ ಯಾರು ಕುಡ್ಸಕತ್ತಿದಿ ಬೀರ?
ಡುಬ್ಬ ಕೆತ್ತಳಕ್ಕೆ ಡುಬ್ಬ ಹೊಡೆದು.
ತೆಗ್ಯಾರಿ ಬೀರ್ ಕುಡಿಸ್ತಾರ ಏನ?
ಯಾರು ಗೊತ್ತೇವ?
ಕುಡಿತೀರ ಅಂದ್ರೆ ಹೇಳ್ರಿ, ಒಂದ್ ಕೇಸ್ ಇಟ್ಟಿನಿ, ಒಂದ್ ಕೇಸ್.
ಇಲ್ಲಪ್ಪ ಏನೇ ಬೇಡ, ನೀರ್ ಕೊಟ್ರ ಸಾಕ್.
ಒಂದು ಕೇಸ್ ಒಂದು ಕೇಸ ಎದ್ರ ಕೇಸ್ ಯಪ್ಪ?
ಕೇಸ್ ಕೇಸ್ ಐಪಲ್ ಐಪಲ್ ಎಲ್ಲ ಕೇಸ ಐಪಲ್ ಕಪ್.
ಒಂದು ಡ್ಯಾನ್ಸ್ ಹೊಡಿ, ಅದು ನೋಡ್ತೀವಿ, ಪಗಾರ ಸಿಗ್ತದ ನಮಗೂ.
ಹಾ ಕೂತ್ ನೋಡ್ತೇನೆ ನಾವ್ ಬಿ.
ಹೊಡಿ ನೋಡ ಹ್ಯಾಂಗ ಹೊಡಿತೀವಿ ನಾವ್ ಕೂತು ನೋಡ್ತೇವೆ. ಹೊಡಿ ಕುಡ್ತೇವೆ, ಹೊಡಿ ನೀ.
ನೀರ್ ಕುಡ್ರಿ ಮೊದಲ.
ಇಲ್ಲ ನೋಡಿ
ಇಲ್ಲ ನೀರ್ ಅಪ್ಪ ಕೂತ್ರಿ ಬಾ ಪಗಾರ ಹ್ಯಾಂಗ
ಹಾ ಮತ್ತೆ ಹಂಗೆ ಇದೆ ನಾವು. ಮತ್ತೆ ಇವ್ರು ಹೊಯ್ಕೊಲ್ಕತ್ತಾರ ನಾ ಮುಂದಿತ್ತು ನಾನ್ ಮಾಡಮ್.
ಮತ್ ನೀ ಮಾಡಕತ್ತಿದ್ದೆ ಹಂಗ,
ನೀರ್ ಕರ್ಜಾಳ ನಿಮ್ಮ ಕೆದ ಕರ್ಜಾಳ
ಹಾ ಹೊಯ್ಕೊಲಕ ಎರಡು ಕಾಲ ಹೊಯ್ಕೊಲಕ ಹೊಯ್ಕೊರ್ ಇಬ್ರು ನಿಂತು.
ನೀ ಯಾಕೆ ನಿಂತಿ? ಹೋಗ್, ನಾ ಮಾಡಿಸ್ತೀನಿ ಇಲ್ಲಲ್ಲ.
ಈಗ ನಮ್ಮ ಮನೆ ಬರ.
ಅದೇ
ಏ ಮಾವ, ನೀ ಬಾಯ್ ಬಾಯ್,
ಇಲ್ಲ ನೀರ್.
ಏನ್ ಚಂದ ಆಗುತ್ತೆ ಅಪ್ಪ, ಹಲ್ಲು ಕಿಸದ ಮಲ್ಯಾಗ ಹೋಲ್ ಹೋಗ್ತಿದಿ
ಯಾಕ ನೀ ಹೇಳೈತೆ ಬಿಡ್ಲತ್ತೀನಿ, ಫಡ್ಡ ಅನಸ್ಬಿಡ್ತೀನಿ ನೋಡಕ್ಕನ.
ನೀನು ಬಾಯ್ ಇಲ್ಲಿ.
ಹಾ
ಹಿಂಗಾದ್ರೆ ನೀ ಕೆಲಸ ಮಾಡಿಸ್ಕೊಡಂಗಿಲ್ಲ.
ಹಾ ಏನ್ ಅಂತಾರ ಇವ್ರು?
ಹ್ಮ್ ಇಲ್ರಿ, ಇಲ್ಲ ಅದ
ಇಲ್ಲ ಬಾಳ ಫಡ್ಡ ಅನಸ್ತೀನಿ ಇದ್ರಲ್ಲೇ.
ಅರ್ಥ ಅದ ರೀ, ಅರ್ಥ ಅದ ಹೇಳಕತ್ತೀನಿ.
ಹಾ
ಏ ಕವಿ, ಏ ಬಾರಿ ಹೊಡ್ಲಿಕ್ಕೆ
ನೋಡವ. ಅಂಜ ಪುಕ್ಕ ಹೆಂಡತಿ ಕರಿತದ ನೋಡ, ಮಾತಾ ಕರಿ ನಿನ್ ಹೆಂಡತಿಗೆ ಆಗಿದೆ ಹೋಲ ಹಾ ಬರ ಕಸ ತಗ ಕರ್ಸ್ಕರ ನಮಗ್ ಕೂಡ ಆಟ ಹಚ್ಚಿರಿ ನೀವು.
ಬಾರಿ. ತಮ್ಮ ನಾನು ಹೇಳ್ತೀನಿ ಬರ್ರಿ ತಮ್ಮ. ಏ
ಏ ಅಕ್ಕ ಬಾಯ್ ಇಲ್ಲಿ,
ಹಾ
ಆ ಕುಡಿದ ಈ ಕಡೆ ಆ ಕುಡ್ಗಲ್ ನಮ್ಮದ ಹೋಗ್ತಾರಿ.
ಬಾಯ್
ನಂದಲ್ಲಿ ನಿಮ್ದಲ್ಲಿ ಕುಡ್ಗಲ್ಲ.
ನನ್ನ ಕರ್ಮ ಏನ್ ಹಿಂಗ್ಯಾಕ?
ಏನೀಗ ಹೊಳ್ಳಿ ಕೊಂಡ್ರ ಹೇಳೋಣ
ಏ ಬಾಯ್, ನಿಮ್ ಗಂಡ ಜರ ಏನೋ ಮಾರವ ಅಂತಾರ, ಇವ ಅಂದ್ರೆ ಪುಗ್ಗ ಮಾರವ ಅಂತಾರ.
ಇಲ್ಲ ಹೇಳೋಣ ಹೊಳ್ಳಿ ಕೊಂಡ್ರ.
ಅತ್ತೆ ಕರ್ಸಿರೇನು? ಆ ಗೊತ್ತಾಗಲ್ಲ.
ಯಾ
ಯವ್ವ, ನಿನ್ನ ಅರ್ಬಿ ನೋಡಿದ್ರ ಹಂಗೆ ನನ್ಗ ಕನ್ಫ್ಯೂಸ್ ಆಗಿತ್ತು.
ನೀವು ಅರ್ಬಿ ನೋಡಿದ್ರ ಕೆಲ್ಸ ನೋಡಿ ಕರ್ದಿರಿ.
ಅಲ್ಲ, ನೀವು ಹೊಲಕ್ ಕರ್ಸಿರಿ, ಎದಕ್ ಕರ್ಸಿರಿ?
ಕಸಕ.
ಆ ಕಸ ಕರ್ಸಿರಿಲ್ಲ, ಅಟ್ಟೆ ನಮ್ ಕೆಲ್ಸ. ನಾವ್ ಎಂತ ಬಟ್ಟೆ ಉಟ್ಕೊಂಡ್ ಬರ್ಲಕ್ಕ ಬಟ್ಟೆ ಬ್ಯಾಗ್ ನಿಮ್ದಕ್ ನಿಗ? ಆ ನಿನ್ ಗಂಡಗೆ ಹೆಣ್ಮಕ್ಳ ಮೇಲೆ ಬಿದ್ದಕ ಹಾಡ ಹಾಡೋದ್ ಕಲ್ಸಿದಿ, ಮತ್ ನಮ್ಮ ಮೇಲೆ ಬಿದ್ದಕ ಪದ ಹಾಡ್ತಾನಿವ.
ಆಡ ಅಂತಾನ.
ಏ ಇಲ್ವಾ ಇಲ್ಲಿ, ಇಲ್ವಾ ಇಲ್ವಾ,
ನನಗೆ
ಅವನಿಗೇನ್ ಹೇಳ್ತೀನಿ, ನಿಮ್ ತಮ್ಮಗ್ ಬಿ ಹೇಳು.
ಇವನು ಹಂಗ ಮಾಡ್ಲಕತ್ತಾನ.
ಮಾತಾಡ್ತಾನ
ಅವನು ನಿಮ್ಮ ಮೈ ಮೇಲೆ ಬಿದ್ನೇನು?
ನಾ ಏನ್ ಮಾಡೀನಿ? ಮೈ ಮೇ ಬಿದ್ದೀನಿ ಬಂದು.
ಹಾ, ಮೈ ಮ್ಯಾಗ ಬಿದ್ದಿದ್ದೆ ನೀನು.
ಯಾರು ಹಿಂಗ ಹೇಳಿರಿ?
ಬಿಟ್ಟಿದಿ.
ಕಸ ತೆಗಿಯಲಕ್ ತೆಗಿ ಕೊಡಲಾಗಿರ ಏನಿಲ್ಲ, ಬರೇ ಹಿಂದ್ ಬಂದ್ ಗೋಜ್ ಉಟ್ಕೋತ.
ಏ ಅಕ್ಕ,
ಹಿಂದೆ ಯಾರು ಬಂದ್ರು?
ಹಾ, ಹಿಂದೆ ಬರ್ತಾನ, ಹಾಕ ಅವನಿಗೆ. ಹೊಡಿಲಾರ್ದ ನಡಿಯಾರ, ಬೇಡ ಬೇಡ ಕಸ ತೆಗೆದ್ ಹೋಗಾನ ಕಡಿ. ಹಾ, ಕರ್ಕೊಂಡು
ನನ್ನ ಹಳಿ ಲವ್ವರ್ ಊರಿಗೆ ಬಂದಾಳಂತ, ಅಕ್ಕಿ ಕೂಸಿನ ಬಗಲಾಗ ತಂದಾಳಂತ. ಹೊಡಿತಾವ್ರ ಅವ್ರ ಎದುರು ಹೊಡಿತಿ, ನನಗ್ ಹೊಡಿತಾವ್ರ ಎದ್ರ.
ಇನ್ನೊಂದ್ ಲವರ್ ಏ ಬಿಡು ಬಿಡು ಏ ಬಿಡು ಬಿಡು.
ಆ ಓ ಸೇಸ್ ಮಂದಿರ ಅವ್ರ ಎದುರು ಹೊಡಿತಿ ನನಗ?
ಯಾಕ ಇದಂತ ಕರ್ಮ
ಕುರಿಪಿ ಕುರಿ ಕುರಿಪಿ ತೊಗೊಂಡ್ ಹೊಡಿತ್ಯಾನ?
ಇಲ್ಲ, ಅವ್ರ ಎದುರು ಹೊಡಿತಿ ನನಗ?
ಕುಡ್ಗಿರ್ ತೊಗೊಂಡ್ ಹೆಣ್ತಿಗರು ಕಡ್ದ ತೊಳೆ.
ಯಾಕ ನಮ್ಮ ಮ್ಯಾಲ ಬರಂಗಿತ್ತ ಯಾಕ?
ಕುರಿಪಿ ಅದ ಯಾಕ? ಕುಡಿಗಿಲ್ಲ ಅಲ್ಲ, ಕುರಿಪಿ ಅದ, ಕುರಿಪಿ ಅದ.
ಅಲ್ಲ, ಎದಕ್ ಬಿಟ್ಟಿದಿ?
ಬಾಯಾಗ ಮಣ್ಣ್ ಹಾಕ್ಲಿ ಹಳ, ನಿನ್ನ ಬಾಯಾಗ ಮಣ್ಣ್ ಹಾಕ್.
ಇಲ್ಲ ನೋಡಾಕತ್ತೀನಿ ನಾನು ಬಂದಾಗಿಂದು ನೋಡಾಕತ್ತೀನಿ ನೋಡಾಕತ್ತೀನಿ.
ನೀ ತಮ್ಮಗೆ ಎದಕ್ ಕರ್ಸಿದೆ? ಹೂ ಉಳ್ಳಾಗಡ್ಡಿಗೆ ಹೆಂಗ್ ನಿಂತಾನಿವ?
ನೋಡವ
ಏ ಅಕ್ಕ, ಅವ ಕೆಲಸ ಮಾಡಿಸ್ಕೊಳಂಗಿಲ್ಲ, ಅದಕ್ಕೆ ನಾ ಬಂದೀನಿ.
ನೀ ಏನ್ ಮಾಡ್ಲಕತ್ತಿದ್? ನೀ ಕೂಡ ಅಡ್ಡಕ್ಕೆಲ್ಲ ಹೋಗ್ಕೊಳಕತ್ತದ ನಿಂತು.
ಅವ ಹೋದ್ರ ಮಾಡ್ತೀನಿ, ನಾ ಚಂದ ಮಾಡಿಸ್ಕೊಂತ ಹೋಗಲ್ಲ.
ಮತ್ ಕಳ್ಸು.
ಅವ್ರಿಬ್ರು ಗುಡಿ ಕಡದ್ರ ಇವ್ ಕಳಸ ಕಟ್ಟವನ್ನ.
ಈ ಕಳ್ಸ ಕಟ್ಟಕ್ ಬಂದಾನಿವ.
ನೀವ್ ಎದಕ್ ಬಂದಿರಿ ಇಲ್ಲಿ?
ನನಗೆ ಪಗ
ನಾ ನಿಮ್ ಹೊಲ ಕೆತ್ತಕ್ಕ ಮತ್ ಕೆತ್ತಕ್ ಬಿಟ್ರೆ ಕೆತ್ತಬೇಕಲ್ಲ ನಾವು.
ಕೇತ್ರ ಮತ್ ಚಂದಾಗ ಹೋರಿ.
ನೀವು ಏನ್ ಮಾಡಕತ್ತೀರಿ ನೀವು?
ಏನ್ ಯಾರಿಗ್ ಹೋಗಾಮ?
ದಮ್ ಒಂದೇ ಮಾತಾ?
ಪಗಾರ ಕೊಡ್ರಿ, ನನ್ ತಪ್ಪಲ್ಲ,
ಪಗಾರ ಕೊಡ್ರಿ ಹೋತಾವ್
ಎಲ್ಲಿ ಪಗಾರ ಹೋರಿ.
ಏನ್ ಏ ಪಗಾರ ಇಲ್ಲ ಪಾಣಿಲ್ಲ,
ಪಗಾರ ಕೊಡಲ್ಲ, ಕೆಲಸ ಮಾಡಿದೆ.
ಅಡ್ಡ ಅನ್ನ ಅನಸ್ತಿ ನೋಡು, ಪಗಾರ ಕೊಡತ್ತಾವ.
ಇಲ್ಲ ಪಗಾರ ಇಲ್ಲ ಪಾಣಿಲ್ಲ.
ನೀ ಬಾ ಮುಂದಕ್ಕ, ನಿನಗೆ ಅನ್ಸ್ತಾನ. ಬಾ ಮುಂದಕ್ಕ, ಅಡ್ಡ
ಯಾರಿಗೆ
ಏ ನಕ್ಕೋತ ಬರ್ತಿದ್ದ ಅಂಗಡಿಗೆ
ಅನಸ್ತಿ ಅಂತ.
ನೋಡು.
ನೋಡ್ಕೊತ ನನ್ನ ಮೋಸ ಮಾಡುವ ಏ ಹುಡುಗಿ ನಾಶ ಮಾಡಿದಿ ನನ್ನ ಕಡೆಗೆ.
ಈ ನಮ್ಮನ ಮೈ ಕೈ ಮುಟ್ತಾನಿವ.
ಯಾಕ ಹಿಂಗಾದ್ರ ಕೆಲಸ ಆಗಲ್ಲ? ಮನ್ಯಾಗ ಒಯ್ದು ಹೋಗಿ ಅವನಿಗೆ ಮೊದಲು.
ಅಲ್ಲ, ಈ ನಮ್ಮನ ಹೆಣ್ಮಕ್ಳು ಮೈ ಕೈ ಮುಟ್ಕರೆ ಹಾಡ ಹಾಡ್ತಾನಿವ.
ಯಾಕ ದಂಡ ಕಟ್ಟನ್ ಮಕ್ಕ ಸದ್ ದಂಡ.
ಯಾಕ ನೋಡು, ದಂಡ ಬೇಡ ಏನ್ ಬೇಡ, ನೀವ್ ನಡ್ರಕ್ಕ, ನಾಳೆಗ್ ಬರಕತ್ರ ಅವ್ನಿಗೆ ಊರಿಗೆ ಕಳಿಸ್ತೀನಿ ನಾಳೆ.
ಏ ನಾ ಬರ್ಲಿ ರಾಮ್ ರಾಮ್ ಅತ್ತಾಯಿ ನಿನ್ ಕಾಲ ತಾಯೋ ನಮಗ ನಾಳೆ ನಾಳೆಗೆ.
ಓ ನಮ್ ತಂಗಿ, ಓ ನಾನೇ ತಪ್ಪಾಗಿತ್ತು, ನಾನೇ ಕಾಲು ಬೀಳ್ತೀನಿ ಬರ್ರಿ.
ಏ ಬ್ಯಾಡಪ್ಪ.
ಈಗ ನಮಸ್ಕಾರ ಮಾಡ್ತೀನಿ ಬರ್ರಿ.
ನಮ್ ಕಾಲ್ ಮೇಲೆ ನಮ್ ಪಾಪನ ಹಾಕಿಯಪ್ಪ ನೀ.
ಯಾರು ಪಾಪ ಬೀಳ್ತ ಬಾರಿ ಅವಕ್ಕೆ ಇದ್ದು ಎಟ್ಟು ಮಾತಾಡ್ಕೊತಿದ್ದಲ್ಲ ಮಾತಾಡತ್ತ.
ಹಾ, ನೀ ಅಣ್ಣ ಮುದುಕಾಗಿ ಮುಗುಳಕ್ ಬಂದಿದ್ದಲ್ಲ, ನೀ ಏನ್ ಅಣ್ಣ ಖಬರ್ಗಡಿ ಅಡೆ ಆನಮ್ಮ
ನಡ್ರಿ ಬರ ಕಡೆ.
ಏ ಬರ್ರಿ ಬರ್ರಿ ಬರ್ರಿ.
ಅಡೆ ಆ ಕಡೆ.
ನಾ ಬುದ್ಧಿ ತಪ್ಪು ಮಾಡ್ದೆ ಅಕ್ಕ.
ಏ ಈಗ ಅಕ್ಕರು ಈಗ ನಿಮ್ಮ ಕೇಳಿ ಇದು ಕಸ ಪೂರಾಟ ಮಾಡ್ಕಿರ ನಿಮ್ ಪಗಾರ ತಗೊಂಕಿರ ಹೋಗ್ರಿ.
ನೀ ನಾವು
ಏ ನಿನ್ನ ಬಾಯಾಗ ಮಣ್ಣು ಕೂಳ್ ತಿಂದಿ ಎಲ್ಲ ಹೊಟ್ಟೆ ತುಂಬಿದೆಲ್ಲ ಇಡ್ತಾರ ಈಗ.
ತುಂಬೇದಲ್ಲ
ಮತ್ತೆ ಎರಡ್ ತನಕ ಕುಂದತ್ತೆ ಅಲ್ಲಿ ಕೂಲಿದವ್ರು ಕೂತಾರ, ಹೊಲ್ದಾಗ ಹೊಲ ಬರ್ಲಾ?
ಕಂಡಪಟ್ಟಿ ಮಾಡಿ ಬಿ ಇಟ್ಟಿ ಚಂದ ಚಂದ ತಿಂದ ಕೆರೆ ಕೂಳು ಹೊಟ್ಟಿ ಉಬ್ಬ್ಯದ ನಂದು.
ಮತ್ತೆ ಏನ್ ರೊಟ್ಟಿ ಒಣಗಿ ಬಿಟ್ಟು ಬ್ಯಾರೆದೇನ
ಕರ್ಸಿದಲ್ಲ ನಿಮ್ ತಮ್ಮಗ ಹತ್ಬಿಟ್ಟವನಿಗೆ ಅಲ್ಲಿ ಹೊಲ ಕಡೆಗೆ.
ಎಲ್ಲಿಗೆ?
ನಾ ಹಾಕಿ, ನೀ ಬರಬೇಡ ಅಲ್ಲಿ.
ನೀ ಹೋಗಿ ಎಲ್ಲ ದಾರನ್ ದಿಕ್ಕ ಮಾಡಿಬಿಟ್ಟೆ ಅವ್ರಿಗೆ.
ನಾನು ಜರ ಮಕ್ಕೋತೀನಿ, ಹತ್ಬಿಟ್ಟು ಅವನಿಗೆ ಹತ್ಬಿಟ್ಟು ನಾನೇ ಹೋಲಿ.
ಇಲ್ಲ ಇಲ್ಲ, ಈಗ ಹೋಗು. ನೀ ಹೋಗ, ಅವ ಇನ್ನ ಊಟ ಮಾಡಿಲ್ಲ, ಊಟ ಮಾಡಿ ಬರ್ತಾನ. ನೀ ನಡಿ, ಕೂಲಿದವ್ರು ಕೂತಾರ
ನೀ ಮಾಡಿಲ್ಲ ಮಾಡಿ ಎಡ್ತಾನ ಮತ್ತ ಊಟ ಮಾಡೋದು.
ಎಲ್ಲಿ ಮಾಡೀನಿ? ಹೋಗ್.
ಮಾಡ್ತಾನ ಹೇಳ. ನೀ ಹೋಗ್ ಹೊಲ್ ಕಡೆ ಕೂಲಿ ಅವ್ರಿಗೆ ಎಬ್ಬಸು ಕೂಲಿದವ್ರಿಗೆ.
ನಾ ಹೋಗ್ತೀನಿ ನೋಡು ಬರ್ರಿ. ಏನ್ ಮಾಡ್ತಾರ ನೋಡು.
ಮರಳಿ ಬಾರದೂರಿಗೆ ನಿನ್ನ ಪಯಣ.
ಯಾಕ್ ನೋಡಿ ಅವ್ವ ಇದಿ.
ಏನ್ ಮಾಡಕತ್ತೀರಿ ನೀವು? ಯಾಕ
ಏನು ಅನ್ನ ಹೊಲ್ದಾಗ ಹೊಯ್ಕೊಳೋದು ನಮ್ಮನ
ಹೊಯ್ಕೊಳದಾರ? ನೀವು ಮಕ್ಕೊಂದಿರಲ್ಲ, ಯಾಕೆ ಮಕ್ಕೊಂದಿರಿ?
ಅಲ್ಪ ಈಗ ಉಂಡು ಜರ ಕೈ ತಕ್ಕೋದ್ ಕರ ಜರ ಅಡ್ಡ ಬಿದ್ದಿ ಬಿಸಿಲಾಗ ಹಿಂಗ್ಯಾಕೋ ನೀನ ನಿನ್ನ ಸತ್ಯನ ಸಾಲಿ ಏನು ಅನ್ನ ಹೊಯ್ಕೊಳಕತ್ತದ ಹಣ ಎತ್ತಲಿ
ಯಾರ್ ತಾಸಾಯ್ತು ನಾವ್ ಹೋಗಿ ಮನಿಗ್ ಹೋಗಿ. ಅದು ನಮ್ಮ ಮಳೆ ಹೋಗಂದ್ರ ಅದು ಕ್ವಾಡಿಗೆ ಹೋಗಲ್ಲಾಗ್ಯದ.
ಏನು ಊರ್ ಕ್ವಾಡ
ನನ್ ಹೆಂಡತಿಗೆ ಹೋಗಂದ್ರ ನನ್ನ ಹೆಂಡತಿಗೆ ಹೋಗಲ್ಲ, ನನಗ್ ಹತ್ಕೊಳಕತ್ತಾರ ಮುಂದ್ ಮಾಡಿ
ತಂಗಿ ಇವಾಗ ಹೊಯ್ಕೊಂಡ್ ಮುಕ್ತಾಯ ಮಾಡ್ದೇವ.
ನೋಡ್ರಿ.
ಬ್ಯಾಡವ ನಡಿ ಹೋಗಣ.
ಏನು ಹೊಲಾನು ಬೇಡ, ಏನು ಹೊಲ ಕೆತ್ತದು ಬೇಡ, ನಾವ್ ಹೋಗ ನೋಡಿ.
ನಡಿ
ವಯವ ಏನ್ ಹಣ ಎತ್ತದಿ
ನೋಡ್ರಿ ಒತ್ತು ರಾಮ್ ನಮ್ ಬುತ್ತಿ ತಗೋರಿ ಅವ್ವ.
ಎಲ್ಲಿರಿ?
ಮನ್ಯಾಗ್ರಿ
ಹೋತೇವ ಯಪ್ಪ, ಬರ್ತೇನು ಮನೆಗೆ?
ನಾ ಹೇಳಿನಿ, ಹೇಳೇ ತಂದಿ ನಿಮಗ್ ಹೊಸ ಮಂದಿಗೆ.
ಏ ಅವ್ನು ಹೇಳ್ತಾರ ಕೂಲಿ ಪಗಾರ ಹೋಗ ನಡ್ರಿ ಬನ್ನ.
ಯಾ ಹೆಂಡತಿಗೆ ಹೇಳೇ ಬಂದಿನ ಈಗ.
ಪಗಾರ ನಡಿ ಹೋಗಣ.
ಏನ ಮಾಡೋದು ಪಗಾರ ಬಿಟ್ಟು ಹೋತೇನ ನೀನ? ಕುರ್ಪಿ ಬ್ಯಾವ್ರದ ಬಾ ಅದು ಇವ ಅದ್ರ ಮಣ್ಣಾಗ ಇಡ್ಲಿ, ಮಣ್ಣಾಗ ಇಟ್ಟು ಮನ್ಯಾಗ ಹುಡುಕ್ಲಿ.
ಏ ಬಿಟ್ಟಿ ಹೊಂಟೆಲ್ಲ ನನ್ನ ಹೊಲ, ಹೆಂಗ ಮಾಡದ ನನ್ನ ಹಣಿ ಬರ.
ಕೊಬ್ರಿನ ಬರ್ಲಾಗ್ಯದಲ್ಲ, ಹಾಗೆ ಹೋಗ್ಯದ.
ಯಾಕ ಅಡಿಗೆ ಭಾರಿ ಆಗೈತ್ ನೋಡಿ ಇವತ್ತ.
ಯಪ್ಪ ನೀನು ಕೊಬ್ಬರಿ ಪಟ್ಟು ಬಾಯಿಗೆ ಹಚ್ಕೊಂಡ್ ನನ್ನ ಅಡಿಗೆ ಭಾರಿ ಆಗ್ಯದ, ನನ್ನ ಗಾಡಿ ಹೊಲ್ದಾಗ ಕೂತು ಹೊಯ್ಕೊಲ್ಕತ್ತಾನ ಕಿಸುಬಾಯಿ ಹೋಗಲ್ಲಿ ಎದ್ದು.
ಯಾರ್ ಸತ್ತಾರ ಹೊಯ್ಕೊನಾಕ?
ನಾವ್ ಸತ್ತೀವಪ್ಪ, ಅದಕ್ ಹೊಯ್ಕೊಂಡ್ರ ಬಂದು ಅದೇ ಉಂಡೊಂದ್ಗಳಿಗೆ ಅಡ್ಡ ಬಿದ್ದೀವಿ ಬಿಸಿಲಾಗ ಬಂದು ಹೊಯ್ಕೊಲ್ಕತ್ತಾನ ತೆಲುಗುಂಬ ನಿಂತು.
ಮತ್ ಜೀವಂತ ಇದಿರಲ್ಲ.
ಯಾಕ ಈಗ ಯಾಕ ಹೊಂಟ್ರಿ?
ನೀವೇನ
ಇನ್ನ ಹೊತ್ತದ.
ಏನ್ ಮೇಡಮ್ ಏನ್ ನಿಮ್ ಕೂತ್ ಹೊಯ್ಕೊಳ ನಾವು ನಿಮ್ ಹೊಲ್ದಾಗ?
ಇಲ್ಲ ಯವ್ವ, ಅವಂದೇನ್ ಕೇಳ್ತೀರಿ ನಡಿ ಯವ್ವ. ಯಾಕ
ಯವ್ವ ನಿಟ್ ಹೆಂಗ್ ತಿನ್ನು ಕೂತು ಸಣ್ಣ ತುಕ್ಕೊಳಂಗ ನಮ್ ಪಗಾರ ಕೊಡೇವ್ ನಾಳೆಗೆ ನಮ್ ಸಂಕಟವ ನಾ ಹೋತೀವಿ.
ಎಲ್ಲಿ ಪಗಾರ ಕೆಲಸ ಮಾಡ್ಲಾರ ಹೆಂಗ್ ಪಗಾರ ಕೊಡ್ತಾರ ನಿಮಗ?
ಏ ಸುಮ್ಕೊಂದ್ರ ನೀನ ನೀ ಯಾರ ನೀನೆ?
ಏ ನೀವ್ ಸುಮ್ಕೊಂತೀರಿ?
ಯವ್ವ ಯಾಕ ಅದಿಟ್ ತೆಗದ್ ಹೋರ್ಯವ್ವ, ಕೊಡ್ತೇವ ನಾವೇನ್ ದುಡ್ದ ಇಲ್ಲ ದುಡ್ದವ್ರದ್ ಇಟ್ಕೊಳಲ್ಲ ತಂಗಿದಾರ, ಹಿಂಗ್ಯಾಕ್ ಮಾಡ್ತೀರಿ?
ಯವ್ವ ನಾ ಬರ್ಲೇವ ನಿನ್ ಹೊಲಕ್ಕೇನು? ಯವ್ವ ಬೇಡ, ಈಗ ನಾ ಹೋಗ್ತೀವಿ. ಈ ನಾಳೆಗೆ ಪೋರಿ ಕಳ್ಸೋತಿ ಕೈ ರೊಕ್ಕ ಕಳ್ಸಿವ ಬರ್ರಿ ನೀವು ಬರ್ರಿ.
ಬರ್ರಿ.
ಯವ್ವ ಯವ್ವ
ಆ ನಿನ್ನ ಗಾಡಿ ಹೋಗ್ಕೊಳ್ಕ ಕಬ್ಬ ಹೋಗಿ
ಏ ಬಾ ನಡಿ ನೋಡಂ ಬಾ ಅವಾಗ.
ಇರು, ಅದ್ರ ಮಣ್ಣಾಗಿಡ್ಲಿ ಬಾರ್ಲಿ, ಅದಕ್ ಮಾಡೋಣ.
ಯಾಕ ಈ ಮಾವಗ ಏನ್ ಮಾಲಿ ಅನ್ಸತ್ ನೋಡ್ ನನ್ ಜೀವ.
ಓ ಸಾಕ್ ಸಾಕಾಗ್ಯದ ನೋಡಪ್ಪ, ನನ್ ಜೀವ ಐಕ್ ಅನ್ನಂಗಾಗ್ಯದ ನೋಡಪ್ಪ.
ಬಾರೆ ಬಾರೆ ಕಲ್ಯಾಣ ಮಂಟಪಕ್ಕೆ ಬಾ.
ತನಗಾಯ್ತಾ ತನಗಾಯ್ತಾ ತನಗಾಯ್ತಾ?
ಗಪ್ಪ ಆಗ್ಯದ. ಏನ್ ತಣ್ಣಗೈತಿ? ಏನಾಗ್ಯದ?
ಇಲ್ಲೇ ಕುಂದು ಹೊಲ ಇಲ್ಲೇ ಇಟ್ಟು ಕಿಸಿ ಹೋದ್ರ ಅವ್ರ ಕೂಲಿದವ್ರು ಈಗ ಸಮಾಧಾನ ಆಯ್ತ ಜೀವ?
ನೀ ಹೊಯ್ಕೋರಿ ಇಬ್ರು.
ನೀ ಹೊಯ್ಕೋ, ನೀ ಹೊಯ್ಕೊಂದಲ್ಲಿ ಹೋಗ್ಯಾರ ಅವ್ರು.
ನೀ
ಅದೇ ಹೊಯ್ಕೊಳಕತ್ತಿ, ಹೊಯ್ಕೊ ಹೊಯ್ಕೊ.
ಹೊಡಿ ಇನ್ನೊಂದು ನೆನಪಿಲ್ಲ ಒಂದ್ ಹೊಡಿ.
ಹೊಯ್ಕೊಂಡಿದಕ್ಕೆ ಹೋಗ್ಯಾರ ಅವ್ರು.
ಮತ್ ನೀನ್ ಕುಡುಗಾಲ್ ಮತ್ತ ನಾನು ಕೈಯಾಗದ ಹೇಳ್ತೀನ, ಜೈಲಿಗೆ ಹೋದ್ರೆ ಚಿಂತಿಲ್ಲ.
ಹಚ್ಚ ನೋಡು, ಕೈ ಹಚ್ಚ ನೋಡು.
ಏನ್ ಕೈ ಹಾಕಿ ನೋಡ್ತಿ?
ತಿಂಡಿದ್ರ ಮುಂದ ಬಾ.
ಏನ್ ತಿಂಡಿದ್ರ ಮುಂದ್ ಬಾ, ತಿಂಡಿದ್ರ ನೀನ್ ಸಡ್ಡಿಗ್ ಬಾ.
ಯಾಕ ಏನದು?
ನಿನಗ್ ಹೇಳಿನ ಮೊದಲೇ, ನೀ ಅವ ಮಾಡ್ತಾನ ನೀ ಹೋಗ್ಬೇಡ ತಿಳಿದಿ. ನಾನು ಒತ್ತಾಯ ಮಾಡಿ ಒತ್ತಾಯ ಮಾಡಿ ಹಚ್ಬಿಡ್ತ ನನಗ.
ಇಲ್ಲ ಒತ್ತಾಯ ಮಾಡೋಣ ಅಯ್ಯವ್ವ, ಹೇಳ್ರವ್ವ ಒಂದ್ ಜರ ಕೆತ್ತ ಹೇಳ್ರಿ. ಈಗ ಮಳಿ ಬರ್ತದ, ಏನ್ರ ಗುಂಡ್ಯಾಡ್ಸಿ ಕೆಲ್ಸ ತಕ್ಕೊಳ್ಳೋದ್ ಬಿಟ್ಟು ಕಿಸಿ ಅವ್ರ ಮುಂದ್ ಬಂದ್ ಹೊಯ್ಕೋತ್ಯಾ ಬಾವ, ಹಳೆ ಬಾವ ನಿನ್ ಹಲ್ಯಾಗ ಸಜ್ಜಿ ಬಿತ್ತಲಿ.
ನೀ ಬಿಡು, ನೀ ಭಯದ್ ಬಿಡು, ಭಯದ್ ಬಿಡು. ನಿಮ್ ತಮಗೆ ಎದಕ್ ಕರ್ಸಿದಿ?
ನೀ ಏನಾರ ಗಂಟು ಬಿದ್ದೆ ನೀ ನಮ್ಮ ಸತ್ಯನ ಸಾಲಿ ಹಳ, ನೀನ್ ಸತ್ಯನ ಸಾಲಿ.
ನನಗೆ ಗಂಟು ಬಿದ್ದ, ನನಗೆ ಗಂಟು ಬೀಳತ್ತ. ಸುಮ್ಮ ಬೈಕೋತ್ ಕೂತೆ ಅಂದ್ರ ನಡೆಯಲ್ಲ ನೋಡಿ, ಹೇಳ್ತೀನ.
ನಾ ಏನ್ ಮಾಡ್ಲಿ, ಇದೇ ನನಗ್ ಬರ್ತಾನ ನಾಳೆದು.
ಈಗ ಎರಡಾಗ್ಯಾವ ಎರಡು, ಇದು ಮೂರನೇದು ನೀ.
ಏ ಮಾವ, ಒಂದ್ ಕೆಲ್ಸ ಮಾಡು, ಒಂದ್ ಕೆಲ್ಸ ಮಾಡು, ಹೊಲ ನೆನಸಿರ್ಲಿ ಮಾಡು, ನೋಡಿ ಹೆಂಗ್ ಮಾಡಿಸ್ತೀನಿ ಕೆಲ್ಸನ.
ಏ ನೀ ಏನ ಏನ್ ಮಾತಾಡ್ತಿ? ಮಾಡ್ತೀನಿ, ಅದು ಕಡಿ ಕೂತದ ನೋಡು, ಮಾಡ್ತೀನಿ ತೋ.
ಅದು ಕುರ್ಪಿ ಕುರ್ಪಿ ತೊಂದ್ ಎಟ್ ನಾಟಕ ಮಾಡತ್ತ ನೋಡು.
ಮಾಡ್ತಾನ ಹೊಲ ಹೆಸರ್ಲೆ. ನಾಳೆಗೆ ನಮಗ ಮಕ್ಕಳು ಮರಿ ನೋಡ್ತೀವಿ.
ಯಾಕ ಒಂದ್ ಕೆಲ್ಸ ಮಾಡ್ರಿ, ನಮಗಂಕರ ಬಿಟ್ಟಿದ್ದಲ್ಲ ಬಿಡ್ರಿ, ನಡ್ರಿ ನಾವು ಮಾಡೋಣ ಅಂತ.
ನಾವ್ ಕೆತ್ತನೆ ಪತ್ತ ಕುರ್ಪಿ ಹೋಗು, ಸಾಕ್ ಶಾನೆ ಅದಿ
ಹೋಗ್ರಿ ಅಲ್ಲಿ, ಬರ್ರಿ ಬರ್ರಿ ಇಬ್ರು.
ನಿನಗೇನಾಗೈತಿ, ನೀನು ಕೆತ್ತು.
ಯಾರು ನಾನು ಬರ್ತೀನಿ ಬರ್ರಿ.
ಹಾ ಮಾಡು ಮಾಡು ಬಗ್ಗಿಲ್ಲಿ.
ನಡಿ ನೋಡು. ಈಗ ತೋ ಕುಡ್ದು ನೋಡ ಬಂದು ಎಸ್ ಕುಡ್ದನ.
ಹೋಗು.
ಬಿಡು ಹೋಗ್ಲಿ, ಕೆತ್ತೀಗ ಕುಂದ್ರು ಬಾ.
ಏನ ಆತರಲ್ಲ, ದನ ಕೈಯವ್ರಿಗೆ ಬಿಟ್ರ ದನದವ್ರಿಗೆ ಬಿಡಲತ್ತ.
ಹಾ
ನಮ್ ಹೊಲ ಏನ್ ನಮ್ಗೇನ್ ಈಡಿಲ್ಲ, ತಕ್ಕೋತೆ ಹೋಗು ನಡಿ.
ಬಿಡಲ್ಲ ಬಿಡಲ್ಲ, ಬರಾಬರಿ ಅದ. ಹಾ ಬರಾಬರಿ ಅದ, ನಡ್ರಿ.
ಹಾ
ಬಾ ಕುಂದ್ರು, ಕಿತ್ ಬಾ.
ಕಿತ್ತು ಡೊಗ್ಗಲ್ಲಿ ನಿನ್ನ ಬಾಯಾಗ ಮಣ್ಣ್ ಹಾಕಲಿ ಹಳ, ನಿನ್ನ ಬಾಯಾಗ ಮಣ್ಣ್ ಹಾಕಲಿ. ಪಟ್ಯಾಗ ಟ್ರ್ಯಾಕ್ಟರ್ ನಡ್ದದ, ಅದಕ್ಕ ಹತ್ತಿ ಬೀಜ ಹಾಕ್ಬೇಕು. ನಾ
ಡೀಸೆಲ್ ತಂದು ಕೊಟ್ಟಿಲ್ಲ ಅವನಿಗೀಗ.
ತಮ್ಮ ಹತ್ತಿ ಬೀಜ ತೊಂಬ ಹೋಗಿ.
ಹ್ಮ್
ಯಾಕ ನನಗೆ ಎಲ್ಲ ಕೆಲ್ಸ ಹೇಳ್ತಿ, ಒಂದ್ ಹೆಣ್ಣಾರ ಹಡದಿಲ್ಲ.
ಹ್ಮ್ ಹ್ಮ್ ಯಪ್ಪ, ನಾನ್ ಎಲ್ಲಾರ ತೆಗದ್ ಕೇಸಿ ಮಾರ್ತೀನಿ ಹೇಳು.
ಮತ್ತಿದು
ಯಾವಾಗ ಹಾಕಿದ್ರು ನನ್ನ ಮಗಳೇ ಅಲ್ಲ ಅಲ್ಲೇನು?
ನಾ ಇಲ್ಲೆಲ್ಲ ಬಂದ್ ದುಡಿತೀನಿ, ಮತ್ ನನಗೇನು?
ಯಪ್ಪ ಯಪ್ಪ, ಇದ್ರಾಗ ನಿನ್ಗೇನ್ ಗೊತ್ತದ, ಈ ಕಬ್ಬಿನ ಪೀಕ್ ಬರ್ನ ಇದ್ರಾಗ ನಾ ಎಲ್ಲಾ 1 ಲಾಕ್ ರೂಪಾಯಿ ಸರಿಸಿ ಕೊಡ್ತಾನ ನಿನಗ.
ಹ್ಮ್ ಹ್ಮ್
ಅದಕ್ಕೇನ್ ಅದು ಕೆಟ್ಟ ಕುಡ್ಕದ, ಅದಕ್ಕೇನ್ ಗೊತ್ತಾತದ ನಡಿ.
ಕೊಡ್ತೀಯಲ್ಲ? ಹಾ ಕೊಡ್ತೀನಿ ಅಂದ್ರೆ ನೋಡಿ ಹೆಂಗ್ ಮಾಡ್ತೀನಿ ಸದ್ಯ.
ಹ್ಮ್ ಕೊಡ್ತೀನಿ.
ನಡಿ ನಡಿ.
ಹಕ್ ಹಕ್ ನಡಿ, ಕೆತ್ತ ಬೇಡ ಬೇಡ.
ಕಬ್ಬಿನ ಹೊಲದಾಗ ಕುಂತ ಒಬ್ಬ ಹೊಯ್ಕೋತೇನ. ಏ ಕವಿ ಬಾರೇ, ನಿಮ್ ತಮ್ಮ ದಂಡ ಪಿಂಡ ಅವನಿಗೆ ತಂದಿ ಕುಂದರ್ಸದಿಲ್ಲಿ. ಈಗ ಬಂದು ನೀವು ಇಬ್ರು ಡೊಗ್ ಬರೀಲಿ.